ನಮಸ್ಕಾರ ವೀಕ್ಷಕರೇ. ಸೊ kalagnana ಸಂಬಂಧಪಟ್ಟಂಗೆ ಸಾಕಷ್ಟು ಎಪಿಸೋಡ್ಗಳು ನಾವು ಮಾಡ್ತಾ ಬಂದಿದ್ವಿ. ಇತ್ತೀಚೆಗೆ ನಂದಾಚಾರ್ಯ ಗುರುಗಳಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ಬೇರೆ ಬೇರೆ ಬೇರೆಯವ್ರ ಜೊತೆನಲ್ಲೂ ಮಾತಾಡ್ತಾ ಒಂದಷ್ಟು ರಿಯಲ್ ಲೈಫ್ ಲೈಫಲ್ಲಿ ಆಗಿರೋ ಕೆಲವು ಅನುಭವಗಳು, ಘಟನೆಗಳು ನಾವು ಮಾತಾಡ್ತಾ ಬಂದ್ವಿ. ಸೊ ಈಗ ಗುರುಗಳೇ, ಈಗ ಮೇಯ್ನು ಸಬ್ಜೆಕ್ಟು ನಿಮ್ಮ ಜೊತೆಯಲ್ಲಿ ಜಾಸ್ತಿ ಮಾತಾಡೋದಿತ್ತು ಜರ್ನಿ.
ಹೌದು
ಸೊ ಅದು ಅದೇ ಇಂಪಾರ್ಟೆಂಟ್ ಐತೆ. ಸೊ ಈಗ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಶುರು ಮಾಡಿ. kalagnana, ಅದರಲ್ಲೂ ನಿಮ್ಮ ತಂದೆಯವರು ಮಾಡಿರೋ ಕ ಬರೆದಿರೋವಂಥ ವಿಚಾರ ಮತ್ತು ಬ್ರಹ್ಮಯ್ಯ ಸ್ವಾಮಿಗಳು ಅವರು ತಿಳಿಸಿರೋ kalagnana ಎಲ್ಲ ಒಂದು ಒಂದೇ ಟ್ರ್ಯಾಕಲ್ಲೇ ಮ್ಯಾಚ್ ಆಗ್ತಾಯಿದೆ.
ಹೌದು ಹೌದು ಹೌದು,
ಮತ್ತು ನಿಮ್ಮ ತಂದೆ ಸ್ನೇಹಿತರು ಕೂಡ ಸುಮಾರು ಅವರ ಅವರ ಅನುಭವಗಳನ್ನ ಹಂಚ್ಕೊಂಡ್ರು ನಮ್ಮ ವೀಕ್ಷಕರ ಮುಂದೆ. ಮತ್ತೀಗ ನೀವೇ ಶುರು ಮಾಡಿ, ಇನ್ನೂ ಏನೆಲ್ಲ ವಿಚಾರಗಳು ಬ್ಯಾಲೆನ್ಸ್ ಇದ್ದಾವೆ, ಸೊ ಒಂದು ಪ್ರೋಸೆಸ್ ಆಗಿ ಕಂಟಿನ್ಯೂ ನೀವು ಮುಗಿಸ್ಕೊಡಿ.
ಖಂಡಿತವಾಗಿ ಖಂಡಿತವಾಗಿ ತಿಳಿಸ್ಕೊಡಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈ kalagnana ವಿಚಾರಗಳು ಅಂತಂದರೆ, ಯಾಕಂದರೆ ಅವೆಲ್ಲ ದೈವ ನುಡ್ಸೋ ಅಂಥದ್ದು, ನಾವು ನೋಡಿರ್ತಕ್ಕಂಥದ್ದಲ್ಲ.
ಹ್ಞೂ ಹೌದು.
ಆವಾವ ಟೈಮಿಗೆ ಎಷ್ಟು ಬೇಕೋ ಅಷ್ಟು ನುಡಿಸುತ್ತೆ ದೈವ ಅಂತ.
ಹ್ಞೂ ಹ್ಞೂ
ಅದು ನಮ್ಮ ಅನುಭವಕ್ಕೆ ಬಂದಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ನಾವು ಇದೆಲ್ಲ ಇವತ್ತು ಶೂಟ್ ಮಾಡ್ತಾಯಿದ್ದೀವಿ, ಇದೆಲ್ಲ ಪ್ಲ್ಯಾನ್ ಮಾಡ್ಕೊಬೇಕು, ನಾಳೆನೇ ಪ್ರಿ ನಿನ್ನೆ ನಾಳೆ ಶೂಟಿಂಗ್ ಇದೆ, ನಿನ್ನೆ ಪ್ರಿಪೇರ್ ಆಗಬೇಕು ಅನ್ನೋದು ಅದೇನಿಲ್ಲ ಇಲ್ಲಿ.
ಅದೇನೂ ಇಲ್ಲ. ಹೌದು.
ಯಾಕಂದರೆ kalagnana ವಿಚಾರ ಇದೆಲ್ಲ ನುಡಿಸ್ತಕ್ಕಂಥದ್ದು ದೈವ.
ಹ್ಞೂ
ಆ ಸ್ವಾಮಿಗೆ ಎಷ್ಟು ಬೇಕೋ ಅಷ್ಟೇ ನುಡಿಸುತ್ತದು.
ಅಷ್ಟೇ ಇರುತ್ತೆ.
ನೋಡಿ, ಕೆಲವರೆಲ್ಲ ಈ ನಮ್ಮಲ್ಲಿ ಪ್ರಶ್ನೆ ಮುಂದಿಡ್ತಿರ್ತಾರೆ, ಈ ವೀರವಸಂತರಾಯರು ಯಾವಾಗ ಬರ್ತಾರೆ, ಟೈಮಿಂಗ್ಸ್ ಹೇಳಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಎಷ್ಟು?
ಅದು ಅನ್ಯಾಯ ಅತಿಯಾದಾಗ ಆ ಕಾಲಕ್ಕೆ ಅವ್ರ ಕಾಲನ ತಿಳಿಸಿದ್ದಾರೆ, ಅದು ಯಾವಾಗಂತ ಗೊತ್ತಿಲ್ಲ.
ಹ್ಞೂ ಹೌದು
ಎಲ್ಲ ಅನ್ಯಾಯಗಳು ಅಕ್ರಮಗಳು ಎಲ್ಲ ಅತಿ ಮೀರಿ ಹೋದಾಗ, ಮಿತಿ ಮೀರಿ ಹೋದಾಗ ಆ ಟೈಮ್ನಲ್ಲಿ ಅಂತೇಳಿ ತಿಳಿಸಿದ್ದಾರೆ.
ಹೌದಲ್ಲ. ಈಗ ಯಾಕೆಂದರೆ ಒಂದು ಉದಾಹರಣೆ, ಇವತ್ತು ಮಹಾನುಭಾವ ಒಂದು ಅವತಾರ ತಾಳಕ್ಕೆ ಬರ್ತಿರೋದು, ಒಂದು ಕಲಿಯುಗನ ಅಂತ್ಯ ಮಾಡೋದಕ್ಕೆ ಬರ್ತಿದ್ದಾನೆ, ಅಥವಾ ಸತ್ಯಯುಗನ ಸೃಷ್ಟಿ ಮಾಡೋದಕ್ಕೆ ಬರ್ತಿದ್ದಾನೆ, ಸತ್ಯಯುಗನ ಆಡಳಿತ ಮಾಡೋದಕ್ಕೆ ಬರ್ತಾರ ಅಂಥವ್ರು ವಸಂತರಾಯರು ಅಲ್ವಾ?
ಹೌದು ಹೌದು ಹೌದು,
ಇವತ್ತು ಅವ್ರ ಬಗ್ಗೆ ಟೈಮಿಂಗ್ಸ್ ಹೇಳೋದಕ್ಕೆ ನಾವ್ಯಾರು, ಅವ್ರ ಬಗ್ಗೆ ಟೈಮಿಂಗ್ಸ್ ತಿಳ್ಕೊಳೋದಕ್ಕೆ ನಾವ್ಯಾರು?
ಕರೆಕ್ಟ್.
ಒಂದು, ನಾವು ಮನುಷ್ಯರುಗಳು ಹಲವಾರು ಪ್ರಶ್ನೆಗಳು ಕೇಳ್ತೀವಿ, ಅದನ್ನು ತರ್ಕ ಮಾಡ್ತೀವಿ, ತರ್ಕಂಬರ್ಕ ಮಾಡ್ತೀವಿ, ಅದನ್ನು ಕೀಟ್ಲೆಗಳು ಮಾಡ್ತೀವಿ, ಏನೋ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆ ರಹಸ್ಯಗಳು ಹುಡ್ಕೋಕೆ ಹೋಗ್ತೀವಿ.
ಹ್ಞೂ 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 ಹೌದು.
ಕೆಲವೊಂದು ಹೇಳ್ತಿರ್ತಾರೆ ಹಿರಿಯರು, ಗುರುಮೂಲ, ಸಮುದ್ರದ ಮೂಲ, ಋಷಿ ಮೂಲ, ಅದನ್ನು ಯಾವುದು ತಿಳ್ಕೊಳಕ್ಕೆ ಹೋಗ್ಬಾರ್ದಂತೆ.
ಹ್ಞೂ ಹ್ಞೂ
ನಮಗೇನು ಆಶ್ರಯಿಸಿರ್ತಾರೋ ಅಷ್ಟನ್ನು ಮಾತ್ರ. ಒಂದು ಉದಾಹರಣೆ ಕೊಡ್ತಾ ನಾವು ಮಾತಾಡೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಈ ಟೈಮಿಂಗ್ಸ್ ಕೇಳ್ತಿದ್ದಾರೆ ಎಲ್ಲರೂ ಅಂತ, ಯಾಕೆ ಕೇಳಬಾರ್ದು ಅಂತ.
ಹೌದು ಹೌದು. ಹ್ಞೂ
ಕೆಲವೊಂದು ಈ ದೈವ ಇಚ್ಛೆ ಏನು ಗೊತ್ತಾಗಲ್ಲ ನಮಗೆ, ದೈವ ಇಚ್ಛೆ ಆಗ್ತಕ್ಕಂಥದ್ದು.
ಹ್ಞೂ
ಯಾಕೆಂದರೆ ಇವತ್ತೊಂದು ನಮ್ಮ ಪತ್ನಿ ಆಗ್ಬೋದು ಅಥವಾ ನಮ್ಮ ನಮ್ಮ ತಂದೆ ತಾಯಿ ಆಗ್ಬೋದು, ನಾವು ಎಷ್ಟು ಗಂಟೆಗೆ ಹೋಗ್ತೀವಿ ಹುಟ್ಟುತ್ತೀರಿ ಅಂತ ಅವ್ರಿಗೆ ಗೊತ್ತಿರಲ್ಲ. ಅವ್ರ ಹೊಟ್ಟೆಯಲ್ಲಿ ಗರ್ಭ ಹೊಂದಿದೆ, ತಾಯಿಗೆ ತಾಯಿಗೆ ಗರ್ಭ ಹೊಂದಿದೆ, ನನಗೆ ಮಗು ಹುಟ್ಟುತ್ತೆ ಅಂತ ಗೊತ್ತು.
ಅಲ್ವಾ, ಕರೆಕ್ಟು. ಹ್ಞೂ ಹ್ಞೂ ಯಾವ ಟೈಮಲ್ಲಿ ಏನು ಅಂತ ಗೊತ್ತಿಲ್ಲ.
ಯಾವ ಟೈಮಲ್ಲಿ ವೈದ್ಯರು ಎಲ್ಲಿರ್ತಾರೆ, ನಿನಗೆ ಒಂಬತ್ತು ತಿಂಗಳಿಗಾಗುತ್ತೆ, ಒಂಬತ್ತು ತಿಂಗಳಿಗಾಗುತ್ತೆ, ಇಂಥ ದಿವಸವೇ ಆಗುತ್ತೆ, ಇಷ್ಟು ಗಂಟೆಗೆ ಆಗುತ್ತೆ ಅಂತ ನಿರ್ಣಯ ಮಾಡಿರ್ತಾರೆ, ಆಗೋದಿಲ್ಲ.
ಇಲ್ಲ.
ಅದಕ್ಕೋಸ್ಕರ ಇದು ಹಾಗೇನೆ kalagnana.
ಹ್ಞೂ
ವೀರವಸಂತರಾಯರು ಬರ್ ಬರ್ತಾರೆ, ಖಂಡಿತವಾಗೂ ಬರ್ತಾರೆ.
ಹ್ಞೂ
ಮಳೆಗಾಲಕ್ಕೆ ಮಳೆ ಬಂದೇ ಬರುತ್ತೆ, ಹಗಲು ಬರುತ್ತೋ ರಾತ್ರಿ ಬರುತ್ತೋ ಬೆಳಗ್ಗೆ ಬರುತ್ತೋ ಸಂಜೆ ಬರುತ್ತೋ ಯಾರಿಗೋ ಗೊತ್ತಿಲ್ಲ, ಟೈಮಿಂಗ್ಸ್ ಗೊತ್ತು.
ಹ್ಞೂ ಟೈಮ್ ಗೊತ್ತಿಲ್ಲ, ಬಟ್ ಮಳೆ ಬರುತ್ತೆ
ಮಳೆಗಾಲದಲ್ಲಿ ಮಳೆ ಬಂದೇ ಬರ್ತದೆ.
ಆ ರೀತಿ.
ಅದು ಎಷ್ಟು ಸತ್ಯವೋ ವೀರವಸಂತರಾಯರು ಬರೋದು ಅಷ್ಟೇ ಸತ್ಯ.
ಹ್ಞೂ ಹ್ಞೂ ಒಳ್ಳೆ ಮಾತು ಹೇಳಿದ್ರಿ. ಹ್ಞೂ
ಅದಕ್ಕೋಸ್ಕರ ನಾವು ಆ ಗಳಿಗೆಗಳನ್ನ ಯಾರೂ ನಿರ್ಣಯ ಮಾಡಿಲ್ಲ.
ಹ್ಞೂ
ವೀರವಸಂತರಾಯರು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಮತ್ತು ನಮ್ಮ ನಂದಾಚಾರ್ಯ ಸ್ವಾಮಿಗಳು ಅವರೇನಿದ್ದರು ಸಮಯವನ್ನು ಉಲ್ಲೇಖನ ಎಲ್ಲೂ ಮಾಡಿಲ್ಲ.
ಹ್ಞೂ ಬಟ್ ಏನಂದರೆ ಅದನ್ನು ಒಂದು ಒಂದು ಹಾಂ
ಅವೆಲ್ಲ ದೈವ ರಹಸ್ಯಗಳು ಅಂತ ಹೇಳ್ತಾರೆ. ಯಾಕೆ ಮತ್ತು ಅವ್ರು ಹೇಳ್ತಾ ಇರ್ಬೋದು, ಮೊನ್ನೆ ಒಂದು ಪ್ರಶ್ನೆ ಮುಂದಿಟ್ಟರು ನಮಗೆ ಕೆಲವೊಂದು ಮಾತಾಡಬೇಕಿದ್ರೆ, ಯಾಕೆಂದರೆ ಇದಿಲ್ಲಿ ಮಾತಾಡೋ ಅಂಥ ಸಂದರ್ಭ ಬಂದಿದೆ, ನಾವು ಮಾತಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಹಾಗಿದ್ದರೆ ದೈವ ಪುರುಷರು ನಂದಾಚಾರ್ಯ ಸ್ವಾಮಿಗಳು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರೆಲ್ಲ ದೈವ ಪುರುಷರಲ್ವಾ?
ಹ್ಞೂ
ಹಾಗಿದ್ರೆ ಜನಗಳಿಗೆ ಅವ್ರು ಹೇಳ್ಬೋದಿತ್ತಲ್ಲ, ನಾನು ದೈವ ಪುರುಷ, ನಾನು ಮಹಾನ್ ಭಾವ, ನಾನು ದೈವ, ನಾನು ದೇವರು, ನನ್ನನ್ನು ಆರಾಧನೆ ಮಾಡಿ ಅಂತ ಹೇಳ್ಬೋದಿತ್ತಲ್ಲ.
ಹ್ಞೂ
ಅದಕ್ಕೂ ಕಾರಣಗಳಿದೆ, ಹೇಳದೆ ಇರೋದಕ್ಕೂ ಕೂಡ ಕಾರಣ ಇದೆ ಪ್ರತಿಯೊಂದಕ್ಕೂ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದೆಲ್ಲ ತರ್ಕಂಬರ್ಕ ಮಾಡೋರಿಗೆ ಈ ಉತ್ತರಗಳು.
ಹ್ಞೂ ಹ್ಞೂ
ತರ್ಕ ಯಾವ ರೀತಿ ದೈವ ಯಾವ ರೀತಿ ಓಡಾಡ್ತಿರುತ್ತೆ ದುಷ್ಟಶಕ್ತಿಗಳ ಹತ್ರ ಅಂತ ಹೇಳೋದಕ್ಕೆ ಇದೊಂದು ಈ ಈ ಮಾತುಗಳು ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ
ನಮ್ಮ ಯೋಗಕ್ಕೆ ತಕ್ಕನಷ್ಟು ನಾವು ಮಾತಾಡ್ತೀವಿ. ಈ ಯಾಕೆ ಅಂತ ಹೇಳಿದ್ರೆ ಆ ದೈವಕ್ಕಿಂತ ಮಿಗಿಲಾದ ದುಷ್ಟಶಕ್ತಿ ಇದೆಯಂತೆ ಈ ಭೂಮಂಡಲದಲ್ಲಿ, ಈ ಕಲಿಯುಗದಲ್ಲಿ.
ಓಕೆ, ದೈವನೂ ಮೀರಿಸಿದ್ದು,
ದೈವಕ್ಕಿಂತ ಮೀರಿದ್ದು ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಾವೇನು ದೈವನ ಆರಾಧನೆ ಮಾಡ್ತಿದ್ದೀರೋ ಅದನ್ನೇ ಎದುರಿಸೋಂಥ ಶಕ್ತಿ ಒಂದು ಇದೆಯಂತೆ ಕಲಿಯುಗದಲ್ಲಿ.
ಹಾಂ ಹಾಂ ಓಕೆ, ಹೌದು. ಹ್ಞೂ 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 ಓಕೆ.
ಕಣ್ಣು ಕಾಣದೇ ಇರೋಂಥ ಶಕ್ತಿ, ದೇವಗಳಿಗೆ ಈ ದೇವರುಗಳಿಗೆ ಎದುರು ಬೀಳೋ ಅಂಥ ಶಕ್ತಿ.
ಹ್ಞೂ ಹ್ಞೂ ಓಕೆ,
ಅದು ಮನಸ್ಸು ಮಾಡಿದ್ರೆ ಇವನು kalagnana, ಇವನು ವಿಷ್ಣು ಅವತಾರ, ದೈವ ಏನಾದರೂ ಒಂದು ಸೂಚನೆ ಗೊತ್ತಾದರೆ ಅವನು ಬಂದು ತುಳಿತಾನಂತೆ ಅವರು
ಧ್ವಂಸ ಮಾಡೋದು ಗೊತ್ತಾಗಬಾರ್ದು ಮತ್ತೆ ಆ ಥರ.
ಧ್ವಂಸ. ಅದಕ್ಕೆ ರಹಸ್ಯವಾಗಿ ಯಾಕೆ ಬಂದು ಹೋಗ್ತಾರೆ ಅಂದರೆ ಇದೇ ಉದ್ದೇಶಕ್ಕೆ.
ಹ್ಞೂ ಹ್ಞೂ ಓಕೆ.
ಇವನು ಕಲಿಯುಗದಲ್ಲಿ ಹುಟ್ಟಿದ್ದಾನೆ, ಇವನು ಯಾರು ಅಂತಲೂ ಹೇಳ್ತೀರಿ, ಯಾವ ರೀತಿ ಹುಟ್ಟಿದ್ದಾನೆ ಅಂತ, ಯಾಕೆ ಹುಟ್ಟಿದ್ದಾನೆ ಅಂತಲೂ ಕೂಡ.
ಹ್ಞೂ ಹಾಂ ಹಾಂ
ಅದೆಲ್ಲ kalagnana ಕ್ಕೆ ಹತ್ರವಾಗಿ ಸಂಬಂಧಪಡೋ ಅಂಥದ್ದು.
ಓಕೆ.
ನಂತರ ರಹಸ್ಯಗಳು ಅಂತಲೂ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ಕೆಲವೊಂದು ಜೋಡಣೆ ಮಾಡ್ತಾ ಹೋದರೆ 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 ಒಂದೊಂದೇ ಜೋಡಣೆ, ಇದೆಲ್ಲ ಒಂದು ಯಾವ ರೀತಿ ಅಂತ ಹೇಳಿದ್ರೆ ಒಂದಕ್ಕೆ ಒಂದು ಬೆರೆತಾಗ ಒಂದು ಸಿಗುತ್ತೆ.
ಹ್ಞೂ ಹ್ಞೂ ಹೌದು
ಸಾರಿಗೆ ಉಪ್ಪು ಹಾಕಿದಾಗ ಒಂದು ರುಚಿ ಸಿಗುತ್ತೆ, ಹುಳಿ ಹಾಕಿದಾಗ ಒಂದು ರುಚಿ ಸಿಗುತ್ತೆ, ಖಾರ ಹಾಕಿದಾಗ ಒಂದು ರುಚಿ.
ಹೌದು.
ಆ ರೀತಿ kalagnana ವಿಚಾರಗಳು ಒಂದಲ್ಲ ಒಂದು ಜೋಡಣೆ ಮಾಡ್ತಾ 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 ಒಂದಕ್ಕೊಂದು ಲಿಂಕ್ ಇದ್ದೇ ಇದೆ ಕಲಿಯುಗದಲ್ಲಿ.
ಹ್ಞೂ ಹ್ಞೂ
ಈ ರೀತಿ ಮಹಾನ್ ಭಾವರಾತಕ್ಕಂಥವ್ರು ಕಾಲಜ್ಞಾನಿಗಳು ನಮ್ಮ ಕೈವಾರ ತಾತಾಯ ಆಗ್ಬೋದು, ಬ್ರಹ್ಮಯ್ಯನವರು ಆಗ್ಬೋದು, ನಮ್ಮ ಇವರು
ಸುಮಾರು ಈ ಕೊಡೆಕಲ್ ಬಸವಣ್ಣವರು, ಬೆಂಕಿ ಬಬಲಾದಿ ಮಠ ಇವರೆಲ್ಲ ಇದ್ದಾರೆ.
ಸುಮಾರು ಹಲವಾರು ಮಹಾನುಭಾವರುಗಳು, ಬಸವಣ್ಣ ಅವರಾಗ್ಬೋದು.
ಸೊ ಸಾಕಷ್ಟು ಜನ ಇದ್ದಾರೆ.
ಬಸವಣ್ಣವ್ರದ್ದು ಒಂದು ಚಿಟುಕು ಮನೆ ನೆನಪಂತ ನಮಗೆ, ಎಷ್ಟು ಮಹಾನುಭಾವರು ಅಂತ ಅದನ್ನು ಕೂಡ ಮುಂದಿನ ಕಾರ್ಯಕ್ರಮದಲ್ಲಿ ಹೇಳ್ತೀರಿ.
ಹಾಂ.
ಯಾವ ರೀತಿ ಸ್ವಭಾವದವರು, ಚಿಕ್ಕ ವಯಸ್ಸಿನಲ್ಲಿ ಅವ್ರಿಗೆ ಎಷ್ಟು ಜ್ಞಾನ ಇತ್ತು, ಆ ನುಡಿಸ್ತಾ ನುಡಿತಕ್ಕಂಥ ಮಾತುಗಳು, ಅವ್ರ ತಂದೆ ತಾಯಿನ ಯಾವ ರೀತಿ ಬದಲಾವಣೆ ಮಾಡೋದು ಅಂತ.
ಹ್ಞೂ ಹ್ಞೂ ಹೌದು. ಹ್ಞೂ
ಈ ನಮ್ಮ ಇವರು ಬಸವಣ್ಣನವರು ಎಲ್ಲರೂ ತಂದೆ ತಾಯಿ ಗುರು ಅಂತ ಹೇಳ್ತಾರೆ.
ಬಸವಣ್ಣ. ಹೌದು,
ಬಸವಣ್ಣನವರು ತಂದೆ ತಾಯಿ ಗುರು ಆದರು,
<laughs> ಅವ್ರಿಗೆ ತಿಳಿದೇ ಇರೋ ವಿಚಾರ ತಿಳಿಸಿದ್ದು.
ಅವ್ರಿಗೆ ಜ್ಞಾನ ತಿಳಿಸಿದ್ರು.
ಓಕೆ.
ಆ ರೀತಿ ಮಹನೀಯರುಗಳು, ಈ ರೀತಿ ಜ್ಞಾನಿಗಳೆಲ್ಲ ನಾನು ದೇವರು ಅಂತ ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ ಈ ಉದ್ದೇಶಕ್ಕೋಸ್ಕರ
ಹ್ಞೂ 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 ಸೊ ಮನುಷ್ಯನ ಥರನೇ ಕಾಣಿಸಿ ಮನುಷ್ಯನ ಕೈಲಿ ಆಗೋ ಕೆಲಸಗಳಲ್ಲೇ ಕೆಲವೊಂದು ಪವಾಡಗಳು ಮಾಡಿ ಹೋಗ್ಬಿಡ್ತಾರೆ.
ಪವಾಡಗಳು ಮಾಡಿ ಮನುಷ್ಯ ಒಂದು ಜನ್ಮ ಎತ್ತಿ
ಸೊ ಅವರಿದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಅವ್ರು ಹೋದ್ಮೇಲೆ ಇವರೇ ಅವರು ಅನ್ನೋ ಥರ ನಮಗೆ ಅರ್ಥಗಳಾಗ್ತವೆ.
ಅನ್ನೋ ಥರ. ಯಾಕಂದರೆ ಅದನ್ನು ಅವರು ಹೇಳಿದಾಗ ಈ ಮಹಾನುಭಾವ ಬಿಡಲ್ವಲ್ಲ, ಇವರು ಕೆಲಸ ಕಾರ್ಯಗಳಿಗೆ ಅಡ್ಡ ಮಾಡ್ತಾರೆ,
ಹಾಂ. ಹ್ಞೂ ತೊಂದರೆಗಳಾಗ್ತವೆ.
ತುಂಬ ಭಾಳ ತೊಂದರೆ. ಈಗ ಬಿಡೋದೇ ಇಲ್ಲ.
ಹ್ಞೂ
ಇವತ್ತು ಅವ್ರು ಹೇಗೆ ಅಂತ ಹೇಳಿದ್ರೆ, ಒಂದು ನಾವು ನಿಮ್ಗೆ ಹೇಳ್ತಾ ಇರ್ತೀರಿ ಪೆಡಂಭೂತಗಳು, ಅಘೋರ ಶಕ್ತಿಗಳು ಅಂತ, ಆ ರೀತಿ.
ಹ್ಞೂ ಪಂಪುಗಳು ಅಂತೆಲ್ಲ ಹೇಳಿದ್ದೀರ ನೀವು ಮೊನ್ನೆ.
ಹೌದು, ಆ ರೀತಿ ಅವನು.
ಹಾಂ. ಹ್ಞೂ
ಅದಕ್ಕೋಸ್ಕರ ಈ ಯಾಕಂದರೆ ಕಲಿಯುಗದಾಗಿದ್ದಾನೆ ಅವನು,
ಹ್ಞೂ ಹ್ಞೂ
ಅವನು ಇರೋದಕ್ಕೋಸ್ಕರ ಈ ಮಹಾನುಭಾವರುಗಳು ಏನು ಕೆಲಸ ಇದೆಯೋ ಅದು ಮುಗಿಸ್ಕೊಂಡು ಅವ್ರು ಯಾರು ನಂಬ್ಕೊಂಡು ಸೇವೆ ಮಾಡ್ತಿರ್ತಾರೋ ಅವ್ರಿಗೊಂದು ಕೆಲವೊಂದು ನಿದರ್ಶನಗಳು, ಕೆಲವೊಂದು ಆಶೀರ್ವಾದಗಳು ಮಾಡಿ ಹೋಗಿರ್ತಾರೆ ಹೊರತು ಈ kalagnaniಗಳು ಯಾವುದಕ್ಕೂ ಭಯ ಬೀಳೋಂಥದ್ದಲ್ಲ.
ಹ್ಞೂ ಹ್ಞೂ ಹಾಂ ಹಾಂ.
ಕೆಲವು ನಾವು ತರ್ಕ ಮಾಡ್ತಿರ್ತಾರೆ, ಅವನು ಸಾಮಾನ್ಯ ಮನುಷ್ಯನೇ, ನಾನು ಹೇಳ್ತಿದ್ದೆ kalagnana ಅದೆಲ್ಲ.
ಹ್ಞೂ ಹ್ಞೂ
ಆ ತರ್ಕ ಮಾಡೋರಿಗೆ ಈ ಉತ್ತರಗಳು ಈ kalagnana ವಿಚಾರ ತೊಗೊಂಡಾಗ ಮಾತ್ರ ಬರುತ್ತಿದ್ದು.
ಓಕೆ. ಹೌದು.
ನಂತರ ಈ ಜ್ಞಾನಿಗಳು ಯಾರೇ ಆಗ್ಬೋದು.
ಹ್ಞೂ
ಈ ವೀರವಸಂತರಾಯರು ಬರೋ ಅಂಥ ಟೈಮ್ಗೆ ಈ ಡೋಂಗಿ ವೀರವಸಂತರಾಯರು ಹುಟ್ಟುತ್ತಾರಂತೆ.
ಸೊ ಅವ್ರ ಹೆಸರುಗಳನ್ನ ಮಿಸ್ಯೂಸ್ ಮಾಡ್ಕೋತಾರೆ. ಹೇಗೂ ಜನಕ್ಕೆ ಗೊತ್ತಾಗಿದೆ ವೀರ ವೀರ ವಸಂತರಾಯರು ಬರ್ತಾರೆ ಅಂತೇಳಿ.
ಅವರು ವೀರವಸಂತರಾಯರು ಯಾರು, ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತಲೇ ಗೊತ್ತಾಗಲ್ಲಂತೆ,
ಹ್ಞೂ ಗೊತ್ತಾಗಲ್ಲ,
ಸಾಧ್ಯವೇ ಇಲ್ಲಂತೆ,
ಅಷ್ಟೊಂದು ಕಟ್ ನಿಕಟವಾಗಿ ಬರ್ತಾರೆ.
ನಿಕಟವಾಗಿರ್ತಾರೆ.
ಹಾಂ,
ಒಂದು ನಮ್ಮ ಮೊಬೈಲಲ್ಲಿ ನಿಮ್ಗೆ ಫೋಟೋ ತೋರಿಸ್ಬೋದಾ ಈಗ ಫೋನಲ್ಲಿ?
ತೋರಿಸ್ಬೋದು.
ಅದೆಲ್ಲ ಇತ್ತೀಚೆಗೆ ಪ್ರಾರಂಭ ಆಗ್ಬಿಟ್ಟಿದೆ.
ಹಾಂ ಹಾಂ
ಒಂದು ಈ ಫೋನಲ್ಲಿ ಯಾಕೆ ನಮಗೆ ಫೋನಲ್ಲಿ ಇಟ್ಕೊಂಡಿದ್ದೀ ಆ ಫೋಟೋ, ಯಾಕೆ ಈ ವಿಚಾರ ಮಾತಾಡ್ತಿದ್ದೀರಿ kalagnana ವಿಚಾರ ಅಂತ ಹೇಳಿದ್ರೆ, ನಾನೇ ವಸಂತರಾಯರು,
ಹಾಂ. ಓಕೆ. ಹ್ಞೂ
ಡೋಂಗಿ ವಸಂತರಾಯರು, ನಾನೇ ವೀರ ವಸಂತರಾಯರು, ನಾನೇ ಖಡ್ಗ ಧರಿಸಿ ಬಂದಿರತಕ್ಕಂಥದ್ದು, ನಾನೇ ಕಿರೀಟ ಇಟ್ಕೊಂಡು ಇರ್ತಕ್ಕಂಥದ್ದು, ಈ ರೀತಿ ಮಾಡೋಂಥವ್ರು ಹಲವಾರು ಜನ ಹುಟ್ಟುತ್ತಾರೆ, ಬರ್ತಾರೆ.
ಹ್ಞೂ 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 ಬರ್ತಾರಂತ ಮೊದಲೇ kalagnana ದಲ್ಲಿ ತಿಳಿಸಿದ್ದಾರೆ, ಅದು ಈಗ ಶುರು ಆಗ್ತಾ ಇದೆ, ಆಗಿದೆ.
ಅದಕ್ಕೆ ಆಗಿದೆ, ಶುರು ಆಗ್ತಿದೆ ಇಲ್ಲ, ಆಗ್ಬಿಟ್ಟಿದೆ.
ಓಕೆ.
ಅದಕ್ಕೋಸ್ಕರ ಇದನ್ನು ಯಾರೂ ಕೂಡ ನಿಜವಾದ ವಸಂತರಾಯರು ಬರತಕ್ಕಂಥ ಸೂಕ್ಷ್ಮಗಳೆಲ್ಲ kalagnana ತಿಳಿಸಿದ್ದಾರೆ.
ಹಾಂ.
ಅದನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ ನಾವು. ಯಾವ ರೀತಿ ಬರ್ತಾರೆ, ಅವರು ಅವತಾರಗಳು ಹೇಗಿರುತ್ತೆ, ಅವ್ರು ಬರ್ತಕ್ಕಂಥ ರಭಸ ಏನು, ಅದೆಲ್ಲ ಒಂದು ಉದಾಹರಣೆಗಳು ಕೊಡ್ತಾ ಅದೆಲ್ಲ ಮಾತಾಡೋಕ್ಕೆ ತುಂಬ ಇಷ್ಟಪಡ್ತೀವಿ ನಾವು.
ಹ್ಞೂ ಖಂಡಿತ. ಹ್ಞೂ ಓಹೋ ಹೋ, ಓಕೆ. ಸೊ ಇವರೇ.
ಹ್ಞೂ ಆ ಮುಖ ತೋರ್ಸೋದು ಬೇಡ, ಬರ್ನ್ ಮಾಡೋಣ
ಹ್ಞೂ ಹ್ಞೂ. ಸೊ ನಮ್ಮ ವೀಕ್ಷಕರಿಗೆ ಇದು ಬ್ಲರ್ ಮಾಡಿ ತೋರಿಸ್ತೀನಿ ನಾನು. ಸೊ ಇದು ಯಾಕಂದರೆ ಇದು ಖಡ್ಗ ಹಿಡ್ದೆ ನಿಂತ್ಬಿಟ್ಟಿದ್ದಾರೆ ಸಾಹೇಬರು.
ನೋಡಿ. ಅವರು ನಾನೇ ವೀರವಸಂತರಾಯರು ಅಂತಕ್ಕಂಥ ಡೋಂಗಿ ವೀರವಸಂತರಾಯರು ಬರ್ತಾರೆ,
ಹ್ಞೂ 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 ಹ್ಞೂ
ಜನಗಳಿಗೆ ಮರಳು ಮಾಡತಕ್ಕಂಥದ್ದು
ಹ್ಞೂ.
ನೋಡ್ಬೋದು ನೀವು ಆ ಚಿತ್ರಗಳಲ್ಲಿ.
ಹೌದು, ಸುಮಾರು ವಿಡಿಯೋಗಳಿದ್ದಾವೆ. ಸೊ ಪೂಜೆ ಮಾಡಿಸ್ಕೊತಾ ಇದ್ದಾರೆ ಬಂದವರು, ಇವ್ರಿಗೆ ಪೂಜೆ ಮಾಡ್ತಾ ಇದ್ದಾರೆ. ಸೊ ಜನ ನಂಬ್ತಾ ಇದ್ದಾರೆ ಅಂತ ಆಯ್ತು, ಮತ್ತೆ ನಂಬಿದ್ದಾರೆ.
ನಂಬಿದ್ದಾರೆ,
ಸೊ ವೀಕ್ಷಕರೇ, ಇದೆಲ್ಲ kalagnana ದಲ್ಲೇ ತಿಳಿಸಿದ್ದಾರೆ ಆಲ್ರೆಡಿ.
ತಿಳಿಸಿದ್ದಾರೆ ಈ ರೀತಿ.
ಸೊ ಈ ಥರ ಘಟನೆಗಳಾಗ್ತಾವಂತೇಳಿ ಅದು ಆಲ್ರೆಡಿ ಶುರು ಆಗಿದೆ.
ಇನ್ನು ಮುಂದೆ ಈ ಥರ ವಸಂತರಾಯರುಗಳು ಹುಟ್ಟತಕ್ಕಂಥವ್ರು, ಇನ್ನೂ ಪವಾಡಗಳು ಮಾಡ್ತಕ್ಕಂಥವ್ರು, ಪವಾಡಗಳು ಮಾಡಿ ತೋರಿಸ್ತಕ್ಕಂಥವ್ರು.
ಹ್ಞೂ ಮತ್ತೆ ಇನ್ನೂ ಬರ್ತಾರೆ. ಹ್ಞೂ
ಒಬ್ಬ ಮನುಷ್ಯ ಹುಟ್ಟುತ್ತಾನಂತೆ, ನಮ್ಮ kalagnana ದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು, ನಾನೇ ವೀರವಸಂತರಾಯರು ಅಂತ ಹೇಳ್ತಾನಂತೆ ಹುಟ್ಟಿಯವನು, ನಾನೇ ವೀರವಸಂತರಾಯರು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಅವನ ಕಾಲಗಳಲ್ಲಿ ಕಮಲಗಳಿರುತ್ತಂತೆ,
ಇದೆಲ್ಲ ಪವಾಡ
ಪವಾಡ. ಆ ಕಮಲನ ನೋಡಿ ನಾವು ನಮ್ಮಲ್ಲಿ ನಂಬಬೇಕಂತೆ, ನಂಬ್ತೀವಿ, ಯಾರಿಗೂ ಇಲ್ಲ.
ನಂಬ್ತೀವಿ, ಯಾಕಂದರೆ ನ್ಯಾಚುರಲ್ ಆಗಿ ಇಲ್ಲಲ್ಲ ಅದು, ಅನ್ಯಾಚುರಲ್ ಆಗಿದೆ.
ಆ ಬಲಗಡೆ ಎಡಗಡೆ ಕಮಲನ ತೋರಿಸಿ ನಾನೇ ವಸ ವೀರವಸಂತರಾಯರು ಅಂತೇಳಿ ನಂಬಿಸ್ತಾನಂತೆ.
ಹಾಂ ಹಾಂ.
ಅದು ಯಾಕೆ ನಂಬಿಸ್ತಾನೆ ಅಂತೇಳಿ, ಅದು ನಿಜವಾದ ಭಕ್ತರನ್ನ ಪರೀಕ್ಷೆ ಮಾಡ್ತಕ್ಕಂಥ ಬ ಬಂದಿರೋ ರಾಕ್ಷಸ ಅವನು.
ಓ ಹೋ ಹೋ.
ನಿಜವಾದ ಭಕ್ತರು ವಸಂತರಾಯರು ಭಕ್ತರು ಯಾರು, ಅಥವಾ ಮಾಮೂಲಿ ಈ ಮೂಢನಂಬಿಕೆಯಿಂದ ಕೆಲವೊಂದು ಪರೀಕ್ಷೆಗಳು ಮಾಡಿರ್ತಕ್ಕಂಥ ಭಕ್ತರು, ಅವನು ನಂಬಿಸಿ ಅವನ ಹತ್ರ ಇಟ್ಕೊತಾರಂತೆ.
ಹಾಂ. ಹ್ಞೂ ಹ್ಞೂ.
ಅವರು
ಹಾಂ ಹಾಂ. ಅಂದರೆ ಇಲ್ಲಿ ನಿಜವಾದ ಭಕ್ತರು ಬಿಟ್ಟು ಬೇರೆ ಬೇರೆ ಭಕ್ತರನ್ನು ಅವರು ಹೇಳ್ಕೊತಾರೆ.
ಹೇಳ್ಕೊತಾರೆ ಅವನೊಬ್ಬ ರಾಕ್ಷಸ ಅಂತೆ.
ಓಕೆ, ಇವೆಲ್ಲ ಆಗ್ತವೆ.
ನಿಜವಾದ ಭಕ್ತರು ವಸಂತರಾಯರ ಭಕ್ತರು ಅವನ ಹತ್ರ ಹೋಗಲ್ಲಂತೆ, ಗೊತ್ತಿರುತ್ತಂತೆ ಅವ್ರಿಗೆ.
ಹ್ಞೂ, ಗೊತ್ತಿರುತ್ತೆ ಅವ್ರಿಗೆ. ಹಾಂ, ಗೊತ್ತಾಗ್ಬಿಡುತ್ತೆ.
ಹ್ಞೂ ಅದಕ್ಕೆ ಈ ನಮ್ಮ kalagnana ದಲ್ಲಿ ಉಲ್ಲೇಖ ಮಾಡಿರತಕ್ಕಂಥದ್ದು ಆ ರೀತಿ ಅವನ ಪಾದಗಳಲ್ಲಿ ಕಮಲ ಇರ್ತಕ್ಕಂಥ ವೀರವಸಂತರಾಯರು ಬರ್ತಾರೆ ಅಂತಲೂ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅವನು ಹಲವಾರನ್ನು ನಂಬಿಸಿ ಮೋಸ ಮಾಡಿ ಇವ್ರನ್ನ ಸಂಹಾರ ಮಾಡಿ ಹೊಟ್ಟೋಗ್ತಾನಂತೆ.
ಹ್ಞೂ ಹ್ಞೂ. ಓಹೋ, ಓಕೆ. ಇವೆಲ್ಲ ಟೆಸ್ಟ್ಗಳಾಗ್ತಾ ಇದ್ದಾವೆ ಅಂತ ಆಯ್ತು ಮತ್ತೆ ಪರೀಕ್ಷೆಗಳು.
ಪರೀಕ್ಷೆಗಳು ವೀರವಸಂತರಾಯರು ಯಾಕೆ ಬರ್ತಾರೆ ಅನ್ನೋದಕ್ಕೆ ಒಂದು ಇವೆಲ್ಲ ನಿದರ್ಶನಗಳು ಕೊಡ್ತಾರಂತೆ ವಸಂತರಾಯರು ಅರ್ಥ ಬರ್ತಿದ್ದಂಗೆ ಅಂತೆಲ್ಲ.
ಹ್ಞೂ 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 ಹ್ಞೂ
ಈ ಕೆಲವರು ನಮ್ಮನ್ನು ಕೆಲವೊಂದು ಪ್ರಶ್ನೆಗಳು ಕೇಳ್ತಾ ಇರ್ತಾರೆ.
ಹ್ಞೂ.
ಯಾಕಂದರೆ ಇವತ್ತು ಬರೀ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ನಾವು ಕಾರ್ಯಕ್ರಮನ ಮುಂದುವರ್ಸೋಕ್ಕೆ ಇಷ್ಟಪಡ್ತೀವಿ.
ಹೌದು.
ಯಾಕಂದರೆ ಪ್ರಶ್ನೆಗಳು ಪ್ರಶ್ನೆಗಳಾಗೆ ಉಳ್ಕೊಂಬಿಡುತ್ತೆ, ಅದಕ್ಕೆ ನಾವು ಉತ್ತರಗಳು ಕೊಟ್ಟಿಲ್ಲ ಅಂದರೆ ಪ್ರಶ್ನೆಗಳಾಗೆ ಉಳ್ಕೊಳುತ್ತೆ.
ಹ್ಞೂ, ಹಾಗೆ ಉಳ್ಕೊಂಡು. ಹೌದು.
ವೀರವಸಂತರಾಯರು ಕಲಿಯುಗ ಅಂತ್ಯ ಆಗಕ್ಕೆ ಬರುತ್ತೆ.
ಹ್ಞೂ
ಕಲಿಯುಗ ಅಂತ್ಯ ಯಾವಾಗ ಆಗತ್ತೆ ಅಂತ
ಹ್ಞೂ. ಅದೊಂದು ಕಲಿಯುಗ ಅಂತ್ಯ.
ಯುಗಗಳು ಎಷ್ಟು ಯುಗಗಳು ಕಳೀತು, ದ್ವಾಪರಯುಗ, ಸತ್ಯಯುಗ, ಅದೆಲ್ಲ ಯಾವಾಗ ಅಂತ್ಯ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ. ಹ್ಞೂ ಹ್ಞೂ ಅದು ಮುಗಿದು ಒಂದು ಮುಗಿದ ಮೇಲೆ ಇನ್ನೊಂದು ಶುರುವಾಗಿರೋದು ಗೊತ್ತು. ಅಂತ್ಯ ಅಂದರೆ ಹಾಂ ಹಾಂ ಅವರವರು ಒಬ್ಬೊಬ್ಬರು ಈಗ ಕೃಷ್ಣ ಹೋದ್ಮೇಲೆ ದ್ವಾಪರ ಯುಗ ಮುಗಿಬೋದು, ಮುಗೀತು ಅಂತ ಆಗ್ಬೋದು.
ಪ್ರಾರಂಭ ಯಾವಾಗಾಯಿತು, ಅಂತ್ಯ ಯಾವಾಗಾಯಿತು?
ರಾಮ ಹೋದ್ಮೇಲೆ ತ್ರೇತಾಯುಗದಲ್ಲಿ ರಾಮ ಇದ್ದಲ್ವ?
ಹೌದು.
ಹ್ಞೂ
ಅದಕ್ಕೋಸ್ಕರ ಕಲಿಯುಗ ಅಂತ್ಯ ಹೇಗೆ ಹೇಗೆ ಆಗುತ್ತೆ ಅಂತ ಹೇಳಿದ್ರೆ, ನಾವು ಹಿಂದಿನ ಕಾರ್ಯಕ್ರಮದಲ್ಲಿ ತಿಳಿಸಿದ್ರಿ ನಿಮಗೆ ಹಲವಾರು ವ್ಯಾಧಿಗಳು.
ಹ್ಞೂ
ಮನುಷ್ಯ ಮನುಷ್ಯನ ತಿಂತಾನಂತೆ.
ಇದು ಹೊಟ್ಟೆ ಹಸ್ಕೊಂಡ ಇಲ್ಲ ಬೇರೆ ಇನ್ನೇನಾದರೂ ಆಹಾರ ಸಿಗದೇನಾ?
ನಿರ್ ಆಹಾರ ಸಿಗದೆ ಏನು ಇವತ್ತು ಒಂದು ಈ ಹೋಮ ಮಾಡಬೇಕಿದ್ರೆ ನಾವು ಸ್ವಾಹ ಮಾಡ್ತಾ ಅದು ಮಾಡ್ತಾ ಒಂದು kalagnana ಪಾರಾಯಣ ಮಾಡ್ತಾ ಅದನ್ನು ಹೇಳ್ತಾರೆ.
ಹಾಂ, kalagnana ಪದಗಳು ಅವೆಲ್ಲ ಪಾರಾಯಣ. ಹ್ಞೂ ಹ್ಞೂ
ಮನುಷ್ಯ ಮನ್ನನ್ನು ಮನುಷ್ಯನನ್ನು ಕಿತ್ತು ತಿನ್ನೋ ಸಮಯ ಓಂ ಹ್ರೀಂ ಕ್ಲೀಂ ಶಿವ ವೀರಬ್ರಹ್ಮಣೆ ಸ್ವಾಹ ವೀರಬ್ರಹ್ಮಣೆ ಎಂದ ನಮಃ ಅಂತ ಹೇಳ್ತಾರೆ.
ಹ್ಞೂ
ಮನುಷ್ಯ ಮನುಷ್ಯನನ್ನು ಕಿತ್ತು ತಿನ್ನೋ ಸಮಯ ಬರ್ತದಂತೆ.
ಹ್ಞೂ
ಅವೆಲ್ಲ ಇನ್ನೂ ನಿಧಾನಕ್ಕೆ ಬರ್ತವೆ.
ಓಕೆ.
ಅದು ಯಾಕೆ ಬರುತ್ತೆ ಅಂತ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನಮ್ಮ ಅನಿಸಿಕೆ ನಾವುಗಳು ಕೂಡ ಸೂಕ್ಷ್ಮವಾಗಿ ಯೋಚನೆ ಮಾಡಿದಾಗ ಪ್ರಶ್ನೆಗಳು ಹಾಕೊಂಡು ಹಿಂಗೆ ಬರ್ಬೋದು ಅಂತ ನಾವು ಊಹೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಯಾವ ರೀತಿ ಇವತ್ತು ವಿಷ ತಿನ್ನಿಸ್ತಿದ್ದಾರೆ ಭೂಮಿಗೆ, ಭೂಮಿ ತಾಯಿಗೆ ವಿಷ ಹಾಕ್ತಿದ್ದೀವಿ.
ಪಾಯ್ಸನ್. ಹೌದು. ಹ್ಞೂ ಹೌದು ಹೌದು ಹೌದು.
ನಿಮಗೂ ಗೊತ್ತಿದೆ ಯಾವ ರೀತಿ ಹಾಕ್ತೀವಿ, ಹೆಂಗೆ ಹೆಂಗೆ ಹಾಕ್ತೀವಿ ಅಂತೆಲ್ಲ. ಆ ವಿಷ ಹಾಕಿ ಹಾಕಿ ಭೂಮಿ ತಾಯಿ ಮೇಲೆ ಏನು ಹುಟ್ಟು ಉಳಿಯಿಲ್ಲ. ಭೂಮಿ ತಾಯಿ ನಮಗೇನು ಕೊಡೋದಿಲ್ಲ. ತಾಯಿ ಆದವಳು ಅನ್ನ ಕೊಡ್ತಾಳೆ ನಮ್ಗೆ ಹೊಟ್ಟೆ ತುಂಬ, ಹಾಲು ಕೊಡ್ತಾಳೆ ಹೊಟ್ಟೆ ತುಂಬ, ಎದೆ ಹಾಲು ಕೊಡ್ತಾಳೆ.
ಬರಡಾಗೋದು. ಹ್ಞೂ ಹ್ಞೂ
ಚಿಕ್ಕ ಮಗು ಇದ್ದಾಗ ಬೆಳೀತಾ ಬೆಳೀತಾ ಅನ್ನ ಕೊಡ್ತಿದ್ದಾಳೆ ತಾಯಿ ಆದವಳು.
ಹ್ಞೂ
ಇವತ್ತು ಭೂಮಿ ತಾಯಿ ಆದವಳು ನಮಗೆಲ್ರಿಗೂ ಆಹಾರ ಕೊಡ್ತಾ ಇದ್ದಾಳೆ.
ಹ್ಞೂ
ಅವಳಿಗೆ ನಾವು ವಿಷ ತಿನ್ನಿಸ್ತಾ ಇದ್ದೀವಿ.
ಹ್ಞೂ
ಸಂಪೂರ್ಣ ನಾಶವಾಗಿ ಹೊಟ್ಟೋಗುತ್ತೆ. ಹೊಟ್ಟೆಶು ತಾಳಲಾರದೆ ಮನುಷ್ಯ ಮನುಷ್ಯನನ್ನು ಕಿತ್ತು ತಿಂತಕ್ಕಂಥದ್ದು. ಆ ರೀತಿ ಕಾಲ ಬರೋಂಥದ್ದು.
ಹ್ಞೂ
ಬೂದಿಗಳು ತಿಂತಾರಂತೆ.
ಹ್ಞೂ
ಬೂದಿ, ಈ ಎಣ ಸುಟ್ಟಿರ್ತಕ್ಕಂಥ ಬೂದಿಗಳನ್ನ ಉಂಟೆ ಕಟ್ಕೊಂಡು ನಾವು ತಂಬಿಟ್ಟು ಅಂತ ಏನು ತಿಂತೀವೋ ಹಶುವಿಗೆ ಅದನ್ನು ತಿಂದು ಕೆಲವು ಜನ ಸಾಯ್ತಾರಂತೆ.
ಹಾಂ, ಆ ಥರ. ಸೊ ಇವೆಲ್ಲ ತುಂಬ ವಿಚಿತ್ರವಾಗಿದೆ.
ಅದು kalagnana ದಲ್ಲಿ ಉಲ್ಲೇಖ ಮಾಡಿರೋಂಥದ್ದು. ಇವೆಲ್ಲ ನಡೆದಾದ್ಮೇಲೆ ವೀರವಸಂತರಾಯರು ಬರೋದು.
ಹ್ಞೂ
ಇನ್ನು ಈ ರೀತಿ ಪವಾಡಗಳು ಏನೆಲ್ಲ ಹೇಳಿದ್ದಾರೆ, ಆ ಉಲ್ಲೇಖಗಳು ಯಾವ ರೀತಿ ಆಹಾರಗಳು ತಿಂತಕ್ಕಂಥದ್ದು, ಮನುಷ್ಯ ಮಾಡ್ತಕ್ಕಂಥ ಚೇಷ್ಟೆಗಳೇನೇನಿದೆ, ಮನುಷ್ಯನ ಯಾವ್ಯಾವ ರೀತಿ ಯಾವ್ದ್ಯಾವ್ದನ್ನು ದುರುಪಯೋಗ ಪಡಿಸ್ಕೊತಾರೆ.
ಹ್ಞೂ ಹ್ಞೂ
ಮೊನ್ನೆ ಒಂದು ನಿಮ್ಮ ಕಾರ್ಯಕ್ರಮದಲ್ಲಿ ನೀವೇ ಹೇಳಿದಾಗೇನೆ ನಂಪಿದೆ, ಆ ಕಮಿಟಿ ಓದಿದ್ರ ವೀರವಸಂತರಾಯರು ಯಾಕೆ ಬರಬೇಕು, ಇಷ್ಟೆಲ್ಲ ಮಾಡಾಗಿದ್ರೆ ಹಾಳು ಮಾಡಾಗಿದ್ರೆ ನಮ್ಮನ್ನೆಲ್ಲ ಅಂತ,
ಹ್ಞೂ ಹ್ಞೂ ಹ್ಞೂ
ಯಾಕೆ ಬರಬೇಕು ಅಂತ, ದೇವ್ರಿಗೆ ಯಾಕಿರಬೇಕು, ಮನುಷ್ಯನ ಉಡ್ಸಕ್ಕೆ ತಾನೇ ಬರಬೇಕು ಅಂತ, ಯಾಕೆ ಬರಬೇಕು, ಸುಮ್ಮನೆ ಇರ್ಬೋದಾಗಿತ್ತಲ್ಲ ವೀರವಸಂತರಾಯರು, ಸುಮ್ಮನೆ ಇರ್ಬೋದಾಗಿತ್ತು.
ಹ್ಞೂ ಹೌದು. ಹ್ಞೂ ಹ್ಞೂ
ನೀವು ಭೂಮಿ ತಾಯಿನ ಸುಮ್ಮನೆ ಬಿಡ್ತಿಲ್ಲಲ್ಲ,
ಹಾಳು ಮಾಡ್ತಾಯಿದ್ದೀವಿ.
ಭೂಮಿ ತಾಯಿನ ರಕ್ಷಣೆ ಮಾಡ್ಕೊಳೋದಕ್ಕೋಸ್ಕರ ವೀರವಸಂತರಾಯರು ಬರ್ತಿರೋದು, ಮನುಷ್ಯರನ್ನ ರಕ್ಷಣೆ ಮಾಡ್ಕೊಳೋದಕ್ಕಲ್ಲ.
ಹ್ಞೂ ಬಿಟ್ಟರೆ ಇನ್ನೂ ಹಾಳಾಗ್ಬಿಡುತ್ತೆ ಭೂಮಿ.
ಹ್ಞೂ ಇವತ್ತು ಭೂಮಿ ತಾಯಿಗೆ ನಾವು ಎಷ್ಟು ಒತ್ತಡ ಕೊಡ್ತಾ ಇದ್ದೀವಿ, ಅವಳನ್ನ ಬಗದು ತಿಂತಾ ಇದ್ದೀವಿ ಭೂಮಿ ತಾಯಿನ.
ಹ್ಞೂ ಗ್ರಾನೈಟ್ ಬಿಸ್ನೆಸ್ ನಡೀತಾ ಇದೆ, ಕ್ವಾರೆಗಳು, ಮಣ್ಣು ಕೂಡ ಸೇಲ್ ಆಗ್ತಾ ಇದೆ,
ಅವಳನ್ನು ಆ ಭೂಮಿ ತಾಯಿಗೆ ಇದು ಅದೇನು ಸಿಡಿ ಮದ್ದುಗಳನ್ನಿಟ್ಟು ಮಾಡ್ತಿದ್ದಾರೆ,
ಬ್ಲಾಸ್ಟ್ ಮಾಡ್ತಾ ಇರೋದು. ಸೊ ಈಗ ನೀರುಗಳು ಕೂಡ ಎಷ್ಟು ಡೀಪಲ್ಲಿದ್ದರೂ ಬಿಡಲ್ಲ, ತೆಗಿತಾ ಇದ್ದೀವಿ.
ಬಗೆದು ತೆಗಿತಾ ಇದ್ದಾರೆ.
ಆಮೇಲೆ ವಿಷ ಅಂತೂ ರೆಗ್ಯುಲರಾಗಿ ಹಾಕ್ತಾನೆ ಇದ್ದೀವಿ.
ಹ್ಞೂ ಅದೆಲ್ಲ
ಔಷಧಿಗಳು ತೋಟಗಳಿಗೆ ಟೆಕ್ನಿಕಲ್ ನಮಗೆ ಅಡ್ವಾನ್ಸ್ ಟೆಕ್ನಾಲಜಿ, ತುಂಬ ಮಾಡ್ರನ್ ಇದು ವ್ಯವಸಾಯ ಅಂತೇಳಿ ಔಷಧಿ ಗಿಡ ಅದು ಸಣ್ಣ ಬೀಜ ಕೂಡ ನಾರ್ಮಲಾಗಿ ಉಣ ಬಿತ್ತನೆ ಮಾಡೋದಿಲ್ಲ.
ಅಡ್ವಾನ್ಸ್ ಆ ಔಷಧಿ
ಅದು ಒಂದು ಟೆಸ್ಟ್ ಟ್ಯೂಬ್ ಬೇಬಿ ಬೆಳೆಸೋ ಥರ ಹೊರಗಡೆ ಎಲ್ಲೋ ಒಂದು ಕಡೆ ಬೆಳೆಸಿ ಆಮೇಲೆ ತೊಗೊಂಬಂದು ಭೂಮಿಗೆ ಹಾಕ್ತಾಯಿರೋದು. ಅವೆಲ್ಲ ಗೊತ್ತಿದೆ, ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿದೆ. ಬಟ್ ನ್ಯಾಚುರಲಾಗಿ ಇಲ್ದಿರೋ ಬೇರೆ ಥರನೇ ಪ್ರೋಸೆಸ್ ಐತೆ.
ಆಗಿದೆ. ನಾವು ಅದಕ್ಕೇನು ಭಯ ಪಡ್ತಿಲ್ಲ, ಯಾಕೆಂದರೆ ರಾಕ್ಷಸರಾಗಿದ್ದೀವಿ ನಾವು, ಕಿತ್ತು ತಿನ್ನಲೇಬೇಕು.
ಹ್ಞೂ
ಈ ಆ ರೀತಿ ಏನೋ ಈ ಪ್ರಶ್ನೆಗೆ ಈ ಹೇಳಿದ್ರೆ ಯಾಕೆ ಬರಬೇಕು ವಸಂತರಾಯರು?
ಹ್ಞೂ
ಜನನ ರಕ್ಷಣೆ ಮಾಡೋ ಅಂತಾನೆ ದೇವರು.
ಹ್ಞೂ
ಭೂಮಿ ತಾಯಿನ ಯಾರು ರಕ್ಷಣೆ ಮಾಡ್ತಿದ್ದಾರೆ? ಅದಕ್ಕೋಸ್ಕರ ಬರ್ತಿರೋರು ವೀರವಸಂತರಾಯರು.
ಹ್ಞೂ
ಸತ್ಯಯುಗ ಬಂದಾಗ ಭೂಮಿ ತಾಯಿಗೆ ಭಾರ ಕಮ್ಮಿ ಆಗುತ್ತಂತೆ.
ಹಾಂ,
ಅವಳು ಹೇಳ್ತಾರೆ ಕೆಲವರು ನಮ್ಮ ಹಳ್ಳಿ ಭಾಷೆಯಲ್ಲಿ ಬೈತ್, ಒಳ್ಳೆ ಮಗ ಹುಟ್ಟ ಬಿಡಪ್ಪ, ನಿನ್ನ ತಂದೆ ತಾಯಿಗೆ ಹೊಟ್ಟೆ ತಣ್ಣಗಿಟ್ಟಿದ್ಯಾ ಅಂತ ಹೇಳ್ತಾರೆ.
ಆ ಆ ರೀತಿ ಭೂಮಿ ತಣ್ಣಗಿರುತ್ತೆ.
ಆ ರೀತಿ ವಸಂತರಾಯರು ಬಂದಿರೋದು ಭೂಮಿ ತಾಯಿನ ತಣ್ಣಗಿಡೋದಕ್ಕೆ
ಹ್ಞೂ ಓಕೆ.
ಬರ್ತಿರೋದು. ಇನ್ನು ಯಾವ ಮನುಷ್ಯನ ನೀವು ಮನುಷ್ಯ ಚೆನ್ನಾಗಿರಲಿ, ಮನುಷ್ಯ ಕಲಿಯುಗ ಮನುಷ್ಯನ ಕೊಟ್ಟಿದ್ದಾನೆ ಸಾಕು ನಿನ್ನ ಆಟಗಳು ಅಂಥೇಳಿ ವೀರವಸಂತರಾಯರು ಬರ್ತಿರೋದು.
ಹ್ಞೂ ಹೌದು ಹೌದು. ಹ್ಞೂ
ಭಕ್ತರನ್ನ ರಕ್ಷಣೆ ಮಾಡ್ತಾನೆ ಅವನು.
ಹ್ಞೂ
ನಾವು ನಿಮ್ಮ ಸೇವಕರು, ಇವತ್ತು ನಾವು ನಿಮ್ಮ ಹತ್ರ ದುಡಿತಿದ್ದಾಗ ನೀವು ನಮಗೆ ಸಂಬಳ ಕೊಡಲೇಬೇಕು.
ಹೌದು ಹೌದು.
ವೀರವಸಂತರಾಯರು ಹಾಗೇನೆ, ನನ್ನ ಸೇವಕರು ಮಾಡ್ತಿದ್ದಾರೆ ಅಂದರೆ ಅವ್ರನ್ನ ರಕ್ಷಣೆ ಮಾಡಿ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ನಾವು ನಿಮ್ಗೆ ಹೇಳಿದ್ರೆ ಅವ್ರು ಯಾವ್ಯಾವ ರೀತಿ ಆಯುಷ್ ಯಾವ ರೀತಿ ಬೇಕೋ ಅವರು ಕೊಟ್ಕೊತಾರೆ, ಅವ್ನಿಗೆ ಯಾವ ರೀತಿ ಸಾವು ಬೇಕೋ ಅವ್ರು ಕೊಟ್ಕೊತಾರೆ, ಅವ್ನಿಗೆ ಯಾವ ರೀತಿ ಸೃಷ್ಟಿ ಮಾಡಬೇಕೋ ಅವ್ರು ಕೊಟ್ಕೊತಾರೆ.
ಹೌದು. ಹ್ಞೂ ಹ್ಞೂ ಹೌದು.
ಇದೆಲ್ಲ ಮಾಡೋದು ವೀರವಸಂತರ ಯಾತಕ್ಕೆ ಅಂದರೆ ಭೂಮಿ ತಾಯಿಗೋಸ್ಕರ, ಭೂಮಿ ತಾಯಿನ ಉಳಿಸ್ಕೊಳೋದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ವಿಚಿತ್ರವಾಗಿರ್ತಕ್ಕಂಥ ರಾಕ್ಷಸರು ಹುಟ್ಟುಬಿಟ್ಟಿದ್ದಾರೆ ಭೂಮಿ ಮೇಲೆ, ಅವ್ರನ್ನೆಲ್ಲ ಸಂಹಾರ ಮಾಡ್ತಕ್ಕಂಥ ಬರೋರೇ ವೀರವಸಂತರಾಯರು.
ಹ್ಞೂ
ಅದರ ಅದರಲ್ಲಿ ಹಲವಾರು ಹಲವಾರು ಸಣ್ಣ ಸಣ್ಣದಾಗೆ ಸಣ್ಣ ಸಣ್ಣದಾಗೆ ನಾಶನ ಮಾಡ್ತಾ ಬರ್ತಿದ್ದಾರೆ ಅವತಾರಗಳು.
ಹ್ಞೂ ಹ್ಞೂ
ಯಾಕಂದರೆ ನಾವು ನಿಮ್ಗೆ ಹೇಳಿದ್ರೆ ವೀರವಸಂತರಾಯರು ಅಂದರೆ ಡೋಂಗಿ ವೀರವಸಂತರಾಯರು ಹಲವಾರು ಜನ ಹುಟ್ಟಿರ್ತಾರೆ.
ಹ್ಞೂ
ಆ ರೀತಿ ಇನ್ನೊಬ್ಬ ವೀರವಸಂತರಾಯರು ಹುಟ್ಟುತ್ತಾನಂತೆ, ಎರಡು ತಲೆ ಇರುತ್ತಂತೆ, ಹುಟ್ಟಿದ ಕೂಡಲೇ ಖಡ್ಗ ಇಟ್ಕೊಂಡ್ಬರ್ತಾನಂತೆ.
<laughs> ಓಕೆ, ಇದು
ನಾನೇ ವೀರವಸಂತರಾಯರು, ಅವನು ಸ್ವಲ್ಪ ದಿವಸ ಬದುಕಿದ ಅವನು ಸತ್ತೋಗ್ತಾನೆ. ಅವ್ನು ರಾಕ್ಷಸ ಸ್ವರೂಪ ಸ್ವರೂಪ ಅವನದು ಕೂಡ.
ಹಾಂ ಓಕೆ.
ಇವರನ್ನೆಲ್ಲ ಪರಿಶೀಲನೆ ಮಾಡಕ್ಕೆ ಬರ್ತಾನಂತೆ ಅವನು.
ಅಂದರೆ ಮೇಯ್ನ್ ಇವ್ರು ಬರೋಕ್ಕೆ ಮೊದಲು ಡ ಬೇರೆ ಬೇರೆಯವ್ರನ್ನ ಇವರೇ ಕಳಿಸ್ಕೊಡ್ತಾ ಇರ್ಬೋದಾ?
ಇವೆಲ್ಲ ವಿಚಿತ್ರಗಳಾಗಿ ನಡೆಯುತ್ತೆ <laughs> ಇರಬಹುದು,
ಇವರೇ ಕಳಿಸ್ಕೊಡ್ತಾ ಇರ್ಬೋದಾ ನಮ್ಮನ್ನು ಪರೀಕ್ಷೆ ಮಾಡೋಕ್ಕೆ, ಮನುಷ್ಯರನ್ನ ಹೋಗಿ ಪರೀಕ್ಷೆ ಮಾಡೋಕ್ಕೋಸ್ಕರ?
ಸೃಷ್ಟಿ ಮಾಡಿ ಪರೀಕ್ಷೆಗಳು ಮಾಡಿ. ಹೌದು, ನಿಜವಾಗ್ದ ಭಕ್ತರು ಯಾಕಿದೆಲ್ಲ ಹೇಳ್ತಿದ್ದೀರಿ ಅಂತ ಹೇಳಿದ್ರೆ, ನಿಜವಾಗ್ದ ಭಕ್ತರು ಯಾವುದೇ ರೀತಿ ಮನಸ್ಸನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಮತ್ತು ಆ ಕಡೆ ಈ ಕಡೆ ಜರುಗಬಾರ್ದು ಅಂತ ಈ ಮಾತುಗಳನ್ನ ಹೇಳಿದ್ದಾರೆ kalagnana ದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಮತ್ತು ಇನ್ನೊಂದು, ಈ ವೀರವಸಂತರಾಯರು ಬರ ಅಂತ ಕಾಲಕ್ಕೆ ಪೋತಲೂರು ವೀರಬ್ರಹ್ಮೇಂದ್ರ ಮಹಾಸ್ವಾಮಿಗಳು ಆ ಸನ್ನಿಧಾನದಲ್ಲಿ ಒಂದು ಮಗು ಜನನ ಆಗುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಆ ಮಗು ಜನನ ಆಗಿ ಬಡ್ಕಾಣುತ್ತಂತೆ.
ಹ್ಞೂ
ಜನನ ಆಗಿದ ತಕ್ಷಣ ಒಂದು ಗರ್ಭಿಣಿ ಎನ್ಸಿ ಅಲ್ಲಿ ದರ್ಶನ ಮಾಡೋಕ್ಕೆ ಹೋಗಿರ್ತಾಳಂತೆ.
ಹ್ಞೂ
ಆಗ ಅಲ್ಲೇ ಈ ಗರ್ಭ ಗರ್ಭದಿಂದ ಮಗು ಈಚೆ ಬಂದು ಬಡ್ಕೊಳುತ್ತಂತೆ.
ಓಕೆ.
ವೀರವಸಂತರಾಯರು ಬರೋ ಕಾಲಕ್ಕೆ ಕಾಲ ಬಂದಿದೆ, ಹುಷಾರಾಗಿ ಎಲ್ಲರೂ ಎಚ್ಚೆತ್ಕೊಳ್ಳಿ ಅಂತ ಬಡ್ಕೊಂಡು ಐದು ನಿಮಿಷಕ್ಕೆ ಸಾವನ್ನಪ್ಪುತ್ತಂತೆ.
ಸೊ ಅಲ್ಲೇ ಇದೊಂದು ಸೂಚನೆ
ಅಲ್ಲೇ ಈ ಸೂಚನೆ ಕೊಡುತ್ತಂತೆ, ಇನ್ನೇನು ಒಂದು ವಾರ ಹತ್ತು ದಿವಸದಲ್ಲಿ ವೀರವಸಂತರಾಯರು ಬರ್ತಾರೆ ಅಂತ.
ಆ ಟೈಮಲ್ಲಿ.
ಕೃಷ್ಣದೇವರಾಯರು ಏನಿದಾರೋ ವೀರವಸಂತರಾಯರು ಬಂದು ಅವ್ರನ್ನ ಮತ್ತೆ ಹುಟ್ಟಿಸ್ತಾರಂತೆ.
ಹ್ಞೂ
ಅವರು
ವಿಜಯನಗರ ಹಂಪಿ ಸೂಪರ್.
ಅವರು ಹುಟ್ಟಿಸ್ ಹುಟ್ಟಿಸಿ ಅವರು ಊತಿಟ್ಟಿರೋದು ಏನೇನಿದೆಯೋ ಭೂಮಿಯಲ್ಲಿ ಸಾಮ್ರಾಜ್ಯಗಳು ಅದನ್ನೆಲ್ಲ ವೀರವಸಂತರಾಯರ ಆಡಳಿತಕ್ಕೆ ತಂದು ಬಿಡ್ತಾರಂತೆ.
ಹ್ಞೂ ಹ್ಞೂ ನಿಧಿಗಳು. ಹಾಂ.
<laughs> ನೀನು ಮಾಡಿ ಈಗ ಆಗ ಮಾಡಿದ್ದಲ್ಲ, ವೀರವಸಂತರಾಯರಿಗೆ ಮಾಡು ಅಂತ ಹೇಳ್ತಾರಂತೆ.
ಸೊ ಈಗ ಹಾಂ, ಅಂದರೆ ಅವರು ಸುಮಾರು ಎಷ್ಟೇ ದೋಚಿದ್ರೂ ಕೂಡ ಇನ್ನೂ ಹೂತಿಟ್ಟಿರೋವು ಇದ್ದಾವೆ ಕೆಲವೊಂದು ನಿಧಿಗಳು, ಈಗಲೂ ಹುಡುಕ್ತಾನೆ ಇರ್ತಾರೆ.
ಹೌದು. ಆಗ ಮಹಾನುಭಾವರಾಗ್ತಕ್ಕಂಥ ಶಿಲ್ಪಿ ಡಂಕಣಾಚಾರ್ಯಗಳು ಅವರೆಲ್ಲ ಮತ್ತೆ ಅವರನ್ನು ಸೃಷ್ಟಿ ಮಾಡಿ ಅವ್ರ ಕೈಯಲ್ಲಿ ಕಾರ್ಯಗಳನ್ನ ನಿರ್ಮಾಣ ಮಾಡ್ತಾರಂತೆ.
ಹ್ಞೂ ಹ್ಞೂ
ಎಲ್ಲಿ ವೀರವಸಂತರಾಯರಿಗೆ ಯಾವ ರೀತಿ ಯಾಕೆ ಯಾಕೆ ಬೇಕೋ ಅವರೆಲ್ಲ ಒಂದು ನಿರ್ಮಾಣ ಮಾಡಿ ರೆಡಿ ಮಾಡಿಟ್ಟಿರ್ತಾರಂತೆ ವೀರವಸಂತರಾಯರು ಪಟ್ಟಾಭಿಷೇಕಕ್ಕೆ.
ಹ್ಞೂ Okay okay.
ಈ ವೀರವಸಂತರಾಯರು ಕೇಳ್ತಾ ಇರ್ತಾರೆ ನಮ್ಮ ಹತ್ರ, ವಸಂತರಾಯರು ಬರೋ ಕಾಲಕ್ಕೆ ಹೇಗಿರುತ್ತೆ ಭೂಮಿ,
ಹ್ಞೂ ಹ್ಞೂ ಹೌದು. ಹ್ಞೂ
ಅವ್ರು ಯಾವ ಬರ್ತಕ್ಕಂಥ ರಭಸ ಆಗಿರುತ್ತೆ, ಅವ್ರ ದರ್ಶನಕ್ಕೆ ಕಾಯ್ತಕ್ಕಂಥ ವ್ಯಕ್ತಿಗಳು ಯಾರು, ಮಹಾನ್ ಭಾವರು ಎಲ್ಲಿದ್ದಾರೆ, ಯಾಕೆ ಬರ್ತಾರೆ
ಹ್ಞೂ ಹ್ಞೂ ಹ್ಞೂ
ಅಂತ ನೋಡಿ. ಇವತ್ತು ಮೈ ಮೇಲೆ ದೇವರು ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ತುಂಬ ಜನ ಹೇಳ್ತಾರೆ. ಹೌದು.
ಕೆಲವರು ನಮ್ಮನ್ನು ದೂಷಣೆ ಮಾಡ್ಬೋದು ಈ ವಿಚಾರದಲ್ಲಿ, ಯಾಕಂದರೆ ಸತ್ಯಕಥೆನೇ ನಾವು ಒಂದು ಸತ್ಯಗಳನ್ನು ಮಾತಾಡೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ ಹ್ಞೂ
ದೂಷಣೆ ಮಾಡ್ಬೋದು, ನಮ್ಮನ್ನು ಕೇಕೆ ಹಾಕ್ಬೋದು, ಬೈಬೋದು, ಹೊಡಿಬೋದು, ಏನೇ ಮಾಡ್ಬೋದು, ಸತ್ಯ ಒಂದೇ,
ಹ್ಞೂ ಹ್ಞೂ ಹೌದು. ಅದು ಇವತ್ತು ಕಹಿ ಕಾಣಿಸಿದ್ರು ನಾಳೆ ಅದು ಸತ್ಯನೇ ಇರುತ್ತೆ, ಅದೇ ಕಾಣಿಸುತ್ತೆ.
ಸತ್ಯ ಒಂದೇ.
ಹೌದು.
ಯಾಕೆಂದರೆ ಈ ವೀರವಸಂತರಾಯರದ ಬಗ್ಗೆ, ಕಲಿಯುಗದ ಬಗ್ಗೆ ನಾವೆಲ್ಲ ಕೆಲವೊಂದು ತಿಳ್ಕೊಂಡಿರೋಷ್ಟು, ನಮ್ಮ ಯೋಗ್ಯತೆಗೆ ತಿಳ್ಕೊಂಡಿರೋಷ್ಟು ನಾವು ಮಾತಾಡೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಈ ಋಷಿ ಮುನಿಗಳು ಸಾವಿರಾರು ವರ್ಷಗಳಿಂದ ತಪಸ್ಸು ಕೂತಿದ್ದಾರಂತೆ ವೀರವಸಂತರಾಯರು ದರ್ಶನ ಪಡೆಯೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈ ಮೈ ಮೇಲೆ ದೇವರು ಬರುತ್ತೆ ಅಂತ ಹೇಳ್ತಾರೆ ನೋಡಿ, ಅವ್ರ ಬಗ್ಗೆ ನಾವು ಇವತ್ತು ಮಾತಾಡೋಕ್ಕೆ ಇಷ್ಟಪಡ್ತೀವಿ.
ಓಕೆ. ಹಾಂ,
ಈ ಮೈ ಮೇಲೆ ದೇವರು ಬರ್ತಾನ ಬರ್ತಾನ ನಿಜವಾಗ್ಲೂ ಅಲ್ವಾ?
ಅದೊಂದು ಯಕ್ಷ ಪ್ರಶ್ನೆ ಹಾಗೆ ಹಾಗೆ ಇದೆ.
ಯಾಕೆ ಬರುತ್ತೆ, ಯಾಕೆ? ಹ್ಞೂ
ಹಾಂ.
ಈ ಯಾಕೆಂದರೆ ನಾವು ಮೊದಲೇ ಹೇಳಿದೆ, ದೂಷಣೆ ಮಾಡೋರು ಮಾಡ್ಕೊಬೋದು ಅಂತ, ನಮ್ಮದೇನು ಅಭ್ಯಂತರ ಇಲ್ಲ, ಸತ್ಯ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ.
ಹ್ಞೂ
ಮೈ ಮೇಲೆ ದೇವರು ಬರಾಗಿದ್ದರೆ ಈ ಋಷಿ ಮುನಿಗಳು ಸಾವಿರಾರು ವರ್ಷದಿಂದ ಯಾಕೆ ತಪಸ್ಸು ಮಾಡಬೇಕು? ನಾವು ಬಿಚ್ಚಿರ್ತಕ್ಕಂಥ ಪ್ರಶ್ನೆ.
ಆ ದೇವರುಗಳಿಗೋಸ್ಕರನೇ ಅವರು ತಪಸ್ಸಿಗೆ ಕೂತಿರ್ತಾರೆ.
ಸಾಮಾನ್ಯ ಮನುಷ್ಯರ ಮೇಲೆ ದೇವರು ಬರೋದಿಲ್ಲ. ಮತ್ತು ಈ ನಮ್ಮ ಬಸ್ಮಾರ್ಕ ಇರ್ಬೋದು, ಅಥವಾ ಈ ಕೆಲವರೆಲ್ಲ ದೇವರಿಂದ ವರಪ ವರ ಪಡೆದಿರ್ತಕ್ಕಂಥ ಮಹಾನ್ ಭಾವರು ರಾಕ್ಷಸರುಗಳಾಗಿರ್ಬೋದು ಕೂಡ, ಅವರು ವರ ಪಡು ವರ ಪಡೋದಕ್ಕೋಸ್ಕರ ಸಾವಿರಾರು ವರ್ಷ ತಪಸ್ಸುಗಳು ಮಾಡಿ ವರ ಪಡೆದ್ರು ಅವರದ್ದು.
ಹ್ಞೂ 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 ಭಸ್ಮಾಸುರ ಬೀಜ ರಕ್ಷ ರಕ್ತ ಕೂಡ ಒಂದೊಂದು ಹನಿ ಬಿದ್ದರೆ ಅವನು ಅಲ್ಲಿ ಉಟ್ಕೊತಾ ಇರ್ತಾನೆ.
ಹ್ಞೂ ಹೌದು,
ಆ ಥರದವರು ಕೆಲವೊಂದಷ್ಟು ಕ್ಯಾರೆಕ್ಟರ್ಗಳು ರಾಕ್ಷಸರು.
ಉಟ್ಕೊತಾ ಇದ್ದ. ಅವನನ್ನು ಸಂಹಾರ ಮಾಡೋಕ್ಕೆ ವಿಷ್ಣು ಅವತಾರ ತಾಳಿ ಹೆಣ್ಣು ವೇಷ ಹಾಕಬೇಕಾಗಿತ್ತು. ಅವೆಲ್ಲ ಮಾಡೋದಕ್ಕೆ ಎಷ್ಟು ಜನ ಆ ರೀತಿ ಆ ದೇವರನ್ನು ಒಂದು ಕ್ಷಣ ದರ್ಶನ ಮಾಡೋದಕ್ಕೋಸ್ಕರ ಅದನ್ನು ತಂದುಬಿಟ್ಟು ಈ ಕಲಿಯುಗದಲ್ಲಿ ನಾವುಗಳೆಲ್ಲ ಏನು ಮಾಡ್ತೀರಿ, ದೇವರೇ ನನ್ನ ಮೈ ಮೈ ಬೇಡ್ತೀವಿ, ವಿಚಿತ್ರವಾಗಿ ಆಡ್ತಕ್ಕಂಥದ್ದು.
ಹ್ಞೂ ಹ್ಞೂ ಹ್ಞೂ
ದೇವರು ಸೌಮ್ಯ ಸ್ವಭಾವ,
ಹ್ಞೂ
ಈ ಆಕರ್ಷಣೆ ಇರ್ತಕ್ಕಂಥ ಶಕ್ತಿ, ಮತ್ತು ಅವನು ನೋಡಿದ ಕೂಡಲೇ ನಮ್ಮಲ್ಲಿ ಇರ್ತಕ್ಕಂಥ ತಾಪಮಾನಗಳು, ದುರುದ್ದೇಶಗಳು ಹೋಗ್ತಕ್ಕಂಥದ್ದು, ಸೌಮ್ಯ ಸ್ವಭಾವದ ಭಗವಂತ.
ಹ್ಞೂ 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 ಹ್ಞೂ
ಇವ್ರು ನನ್ನ ಮೈ ಮೇಲೆ ಬೇ ದೇವರು ಬಂದಿದೆ ಅಂತ ಪಲ್ಟಿಗಳು ಇಡ್ತಾರೆ, ಕಿರ್ಚಾಡ್ತಾರೆ, ಕೂಗ ರಾಕ್ಷಸರಿಗಿಂತ ಹೆಚ್ಚಾಗಿ ಆಡ್ತಾರೆ.
ಕೆಲವು ಕಡೆ ಗುರುಗಳೇ, ಈಗ ಪ್ರಾಣಿಗಳು ಕೋಳಿ ಆಗ್ಬೋದು, ಕುರಿ ಆಗ್ಬೋದು, ಬಲಿ ಕೇಳಿದಾಗ ಈ ದೇವ್ರುಗಳು ಮೈ ಮೇಲೆ ಬಂದು ಅವೇನೇ ಅದನ್ನು ಬಗದು ಬಿಡೋದು, ಈ ಥರದ್ದೆಲ್ಲ ಕೆಲವು ಕಡೆ ಇನ್ಸಿಡೆಂಟ್ಗಳಾಗಿದ್ದಾವೆ. ಕೋಳಿ ಕತ್ತನ್ನು ಸೀಳ್ಬಿಡೋದು ಕಚ್ಚಿ ಬಾಯಲ್ಲಿ. ಸೊ ಇವೆಲ್ಲ ಯಾವ ಥರ ಇವೆಲ್ಲ?
ಮಾನಸಿಕ ಒತ್ತಡ.
ಹ್ಞೂ
ಇವತ್ತು ಈ ನಿಮಗೊಂದು ಉದಾಹರಣೆ ಕೊಡ್ತೀನಿ, ನೀವೇ ಪ್ರಯೋಗ ಮಾಡಿ, ನೀವೇ ಕೂತ್ಕೊಂಡು ಪ್ರಯೋಗ ಮಾಡಿ.
ಹ್ಞೂ
ಅದು ಒಂದು ಈ ಚಕ್ರಸ್ಥಾಪನೆಗಳ ಪವರ್ ಅಂತ ನಾವು ಹೇಳ್ತೀವಿ.
ಹ್ಞೂ
ಅದನ್ನು ದುಷ್ಟ ಶಕ್ತಿಗಳೇ ಒಂದು ಶಕ್ತಿ ತುಂಬತಕ್ಕಂಥ ಪ್ರಯೋಗ. ಆ ಇದು ಭೂತವೈದ್ಯದಲ್ಲಿ ಬರ್ತಕ್ಕಂಥ ಪ್ರಯೋಗ. ಅದು
ಹ್ಞೂ ಹ್ಞೂ
ಅದು ಏನಾಗುತ್ತೆ ಅಂತ ಹೇಳಿದ್ರೆ, ಮಾನಸಿಕ ಅಸ್ತಸ್ಥನಾಗಿರ್ತಾನೆ ಅವನು,
ಹ್ಞೂ ಭ್ರಮೆನಲ್ಲಿ ಇರ್ತಾರೆ.
ಭ್ರಮೆ ತುಂಬ್ಕೊಂಡಿರ್ತಾನೆ ಅಲ್ವಾ.
ಹಾಂ, ಹ್ಞೂ
ತುಂಬ್ಕೊಂಡು ನೀವೊಂದು ಮೂಲೆಯಲ್ಲಿ ಕೂತ್ಕೊಂಡು ನಾನು ದೇವ್ರು ಆಗ್ತಾ ಇದ್ದೀನಿ ಆಗ್ತಾ ಇದ್ದೀನಿ ಅದೇ ಚಿಂತನೆಗಳಲ್ಲಿ
ಜನಗಳು ಕೂಡ ಏನಾದ್ರು ಬಂದು ಅದೇ ಥರ ಏನಾದರೂ ನಮಸ್ಕಾರ ಅದು ಇದು ಹಾಕ್ಕೊಂಡ್ರು ಅಷ್ಟು ಅದನ್ನು ಪುಷ್ ಮಾಡಿಬಿಟ್ರು ಅಂದರೆ ರಿಯಲ್ ನಾನೇ ಅನ್ನೋ ಥರ ಬಂದ್ಬಿಡುತ್ತೆ.
ಜನ ಚಿಂತನೆಗಳೇ ಮಾಡ್ಕೊಂಡು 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 ಮಾಡಿಕೊಂಡು ಅದೇ ಮಾನಸಿಕ ಒತ್ತಡಕ್ಕೆ ಬಿದ್ದೋಗಿರ್ತಾನೆ ಅವನು.
ಹ್ಞೂ ಹ್ಞೂ
ಸುಮ್ಮನೆ ನಂಬಿಸ್ಬೇಕು ಜನಗಳನ್ನ, ಅವನ ಆಟ ಆಡಲೇಬೇಕು, ಪ್ರಾಕ್ಟೀಸ್ ಮಾಡ್ತಾನೆ.
ಹೌದು ಹೌದು. ಹ್ಞೂ
ಇಲ್ಲಾಂದರೆ ಹಾಗೆ ಪ್ರಾಕ್ಟೀಸ್ ಮಾ ಅನುಭವಗಳೇ ಪ್ರಾಕ್ಟೀಸ್ ಆಗೋಗುತ್ತೆ ಅವನಿಗೆ. ಆ ಕೋಳಿನ ಕಚ್ಚು ತಿಂತು ಅಂತ ಹೇಳ್ತಾರೆ.
ಹೌದು ಹೌದು.
ಕೋಳಿನೇ ಯಾಕೆ ಕಚ್ಚಿ ತಿಂತಾನೆ, ಕಲ್ಲನ್ನು ಯಾಕೆ ಕಚ್ಚಿ ತಿನ್ನಲ್ಲ?
ಹ್ಞೂ ಕಲ್ಲು ಗಟ್ಟಿ ಇರುತ್ತಲ್ಲ ಗುರುಗಳೇ.
ಅಥವಾ ಕಬ್ಬಿಣದ ರಾಡು? ನಾವು ಕೇಳೋಂಥ ಪ್ರಶ್ನೆ.
ಹ್ಞೂ
ದೇವ್ರಿಗೆ ಎಲ್ಲ ಶಕ್ತಿ ಇದೆ,
ಹ್ಞೂ ಬಟ್ ಬಲಿ ಪ್ರಾಣಿನಲ್ಲವ ಕೇಳೋದು, ಕಲ್ಲಿಗೆ ಕಬ್ಬಿಣಕ್ಕೆ ಪ್ರಾಣ ಇಲ್ಲಲ್ಲ, ಬಲಿ ಕೇಳಿದ್ರೆ ಪ್ರಾಣಿನ ಕೇಳುತ್ತಲ್ಲ.
ಅವನು ದೇವರು. <laughs> ಯಾಕೆ ಮೃದುವಾಗಿದೆ ಅದು, ಮುಗ್ಜೀವ.
ಹಾಂ
ಮನುಷ್ಯನ ಯಾಕೆ ಕಚ್ಚಿ ತಿಂದಿಲ್ಲ ಅವನು?
ಹ್ಞೂ
ಒದ್ದು ಒಳಗಡೆ ಹಾಕ್ತಾರೆ, ಪೊಲೀಸವ್ರು ಬರ್ತಾರೆ, ದೇವರಲ್ವಾ?
ಹೌದು. ಅಲ್ಲ, ಕೋಳಿ ಪಾಪ ಅಮಾಯಕ ಪ್ರಾಣಿ.
ಪೊಲೀಸರು ಶಾಪ ಕೊಡ್ಬೋದಲ್ವ?
ಇವ್ರು ಈ ಭೂಮಿ ಮೇಲೆ ಕೋಳಿ ಅಷ್ಟು ಅಮಾಯಕ ಇನ್ಯಾವೂ ಇಲ್ಲ.
ಅಲ್ಲ, ಅದಕ್ಕೋಸ್ಕರ ಈ ಯಾಕೆ ಅಂತ ಹೇಳಿದ್ರೆ ಮೈ ಮೇಲೆ ದೇವ್ರು ಬರುತ್ತೆ ಏನಾಗಿದ್ದರೆ, ಹುಟ್ಟಿದಾಗಿಂದನೂ ನಾವು ಒಂದು ದೇವ್ರ ಪೂಜೆ ಮಾಡ್ತಕ್ಕಂಥ ಮನೆತನ ನಮ್ಮದು.
ಕೋಳಿ ಕುರಿ ಪಾಪ ಹಂಗೆ. ಹ್ಞೂ ಹ್ಞೂ ಹೌದು.
ಹ್ಞೂ ಮಧ್ಯದಲ್ಲಿ ನಾವು ಸಾಧನೆಗಳು ಮಾಡ್ತಕ್ಕಂಥವ್ರು.
ಹ್ಞೂ ಮಾಡ್ತಿದ್ರ.
ಆ ಸಾಧನೆಗಳು ಮಾಡಿ ಮಾಡಿ ನಮಗೆ ಒಂದು ದಿವಸನೂ ದೇವ್ರ ಮೈ ಮೇಲೆ ಬಂದಿಲ್ಲಲ್ಲಪ್ಪ ಅನ್ಕೊತೀವಿ ನಾವು.
ಹ್ಞೂ ಎಕ್ಸ್ಪೆಕ್ಟೇಷನ್ ಇದೆ ಬರಲಿ ಅಂತ, ಬಟ್ ಬರ್ತಾ ಇಲ್ಲ.
ಬರಲಿ, ನಾವು ಇವಾಗಲೂ ಕೇಳಿ ದೇವ್ರು ಬಂದರೆ ನಮಗೆ ಖುಷಿ ಅಲ್ವಾ? ಯಾಕೆಂದರೆ ದೇವ್ರನ್ನ ಆರಾಧನೆ, ಅವನ ಹೆಸ್ರು ಹೇಳ್ಕೊಂಡೆ ನಾವು ಇವತ್ತು ಊಟ ಮಾಡ್ತಿದ್ದೀವಿ, ಅವನ ಹೆಸ್ರು ಹೇಳ್ಕೊಂಡು ನಾವು ಇವತ್ತು ಭಿಕ್ಷೆ ಬೇಡ್ತಾ ಇದ್ದೀವಿ.
ಹೌದು, ಕರೆಕ್ಟ್.
ಒಂದು ಸಲಿನೂ ಬಂದಿಲ್ವೇ? ಬೆಳಗ್ಗೆ ಸ್ನಾನ ಇಲ್ಲ, ಸಂಧ್ಯಾ ವಂದನೆ ಇಲ್ಲ ಅಲ್ವಾ?
ಅದು ಬಯಸಿ ಬಯಸಿ. ಹ್ಞೂ
ಮತ್ತು ದೇವರು ಬರತಕ್ಕಂಥ ಮನೆಯಲ್ಲಿ ದರಿದ್ರ
ಹ್ಞೂ
ಯಾಕೆ?
ಹೌದು. ಹ್ಞೂ ಇದೆಲ್ಲ ಪರೀಕ್ಷೆ ಮಾಡೋದಾ ದೇವರು?
ಯಾವ ಪರೀಕ್ಷೆನೂ ಇಲ್ಲ.
<laughs>
ಜನಗಳಿಗೆ ಮರಳು ಮಾಡ್ತಕ್ಕಂಥವ್ರು ಡೋಂಗಿ ಬಾಬಾ, ಡೋಂಗಿ ವಸಂತರಾಯರು, ಡೋಂಗಿ ದೇವರುಗಳು ಬರ್ತಕ್ಕಂಥ ಮೈ ಮೇಲೆ ಅವನ ಹೊಟ್ಟೆಪಾಡಿಗೋಸ್ಕರ ಮಾಡ್ತಿರ್ತಕ್ಕಂಥ ಡ್ರಾಮಾ, ನಾಟಕ ಅದು.
ಹಾಂ. ಹ್ಞೂ ಹ್ಞೂ ಬಟ್ ಅಲ್ಲಿ ಸಮಸ್ಯೆಗಳ ಬಗೆಹರಲ್ಲ. ಯಾರಿಗಾದ್ರೂ ತೊಂದರೆಗಳಿರೋರು ಅಲ್ಲಿ ಹೋದಾಗ ಅಲ್ಲಿ ಸಮಸ್ಯೆ ಬಗೆಹರಲ್ಲ,
ಸುಮ್ಮನೆ ಆ ಬೈಕೆ ಬಗೆಹರಿದ್ಬಿಡುತ್ತೆ.
ಭಯದಲ್ಲಿ ಅಷ್ಟೇ ಆಗ್ಬೋದು. ಹ್ಞೂ
ಒಂದು ಈ ಒಂದು ಉದಾಹರಣೆ ಕೊಡ್ತಾ ನಾವು ಮಾತಾಡ್ತೀವಿ.
ಹ್ಞೂ
ಈ ಮಕ್ಕಳಿಗೆ ಊಟ ಮಾಡಿಸ್ಬೇಕಾದ್ರೆ ತಾಯಿ ಅಥವಾ ತಂದೆ ಯಾರೇ ಆಗಿರ್ಬೋದು, ಏಯ್ ದೆವ್ವ ಬರುತ್ತೆ ಊಟ ಮಾಡ್ತೀಯ ಇಲ್ಲ ಅಂದರೆ ಸಾಕು,
ಏನಾದರೂ ಭಯ ಇಡ್ತಾರೆ ಮಾಡಿಲ್ಲ ಅಂದರೆ.
ಗಬ ಗಬ ಅಂತ ತಿಂದ್ಬಿಡ್ತಾರೆ.
ಹೌದು.
ಇವತ್ತು ನಿಮಗೆ ವಾಸಿ ಆಗಲಿಲ್ಲ ಅಂದರೆ ನೋಡ್ಕೊಳ್ಳೋ, ನಾಳೆ ಕುರಿ ಕೊಡಿಸ್ಬೇಕು ನೀನು, ಆ ಬೈಕೆ ಅವನಿಗೆ ಆ ಸಮ ಇದು ಹೊರ್ಟೋಗಿರುತ್ತೆ. ಅವರು ಆಡ್ತಕ್ಕಂಥ ಡ್ರಮ್, ಅವನಿಗೆ ಕುರಿ ಕೊಟ್ಟು ತಂದು ಕೊಡೋಂಥ ಶಕ್ತಿ ಇಲ್ಲ.
ಮತ್ತು ಯಾಕಪ್ಪ ದುಡ್ಡೆಲ್ಲ ಖರ್ಚಾಗುತ್ತೆ ಅಂತೇಳಿ ಸುಮ್ಮನೆ
ಅವನೇ ಏಯ್ ನಾಳೆ ಭಕ್ತ ಕುರಿ ತಂದು ಕೊಡಬೇಕು, ಈ ಸಮಸ್ಯೆ ಬಗೆಹರಿಲ್ಲ ಅಂದರೆ ಅವನ ಸಮಸ್ಯೆ ಬಗೆಹರಿದಿಲ್ಲ, ಹರಿದಿಲ್ಲ ಅಂದ್ರೆ ಹರಿದಿದೆ ಸ್ವಾಮಿ ಎಲ್ಲ ಬಿಟ್ಟಿದ್ದಾರೆ.
ಎಸ್ಕೇಪ್ ಆಗಿಬಿಡ್ತಾರೆ ಅವರು ಸೇಫ್.
ಅದಕ್ಕೋಸ್ಕರ ಸಮಸ್ಯೆ ಬಗೆಹರುತ್ತೆ ಅಂದರೆ ಈ ರೀತಿ ಸಮಸ್ಯೆ ಬಗೆಹರುತ್ತೆ ಹೊರತು ದೇವರು ಬಂದು ಸಮಸ್ಯೆ ಬಗೆಹರಿಸೋದಿಲ್ಲ.
ಓಕೆ. ಹ್ಞೂ
ಕೆಲವ್ರಿಗೆ ಬೈಕೆ ಸಮಸ್ಯೆ ಬಗೆಹರಿದ್ಬಿಟ್ಟಿರುತ್ತೆ.
ಹ್ಞೂ
ಯಾವುದೇ ಕಾರಣಕ್ಕೂ ಮೈ ಮೇಲೆ ದೇವರು ಬರೋದು ನಾವು ನಂಬೋದಿಲ್ಲ. ಬೇರೆಯವ್ರ ನಂಬಿಕೆ ಏನೋ ಗೊತ್ತಿಲ್ಲ, ನಮಗಂತೂ ನಂಬಿಕೆ ಇಲ್ಲ.
ಹ್ಞೂ ಬಟ್ ದೇವರಂತೂ ಇದೆ ಅನ್ನೋದು ಸತ್ಯ ಇದೆ ಇದೆ ಬಟ್ ಸಾಮಾನ್ಯದವ್ರ ಕ ಮೈ ಮೇಲೆ ಬರೋದಿಲ್ಲ, ಕಣ್ಣಿಗೆ ಕಾಣ್ಬೋದಲ್ವ ಕೆಲವ್ರಿಗೆ
ಇದೆ ಕಾಸ್ಮಿಕ್ ಎನರ್ಜಿ ಅನ್ನೋದಿದೆ, ಅಗೋಚರ ಶಕ್ತಿ ಇದೆ. ಖಂಡಿತವಾಗಿ ದೇವರೇ ಅಂತ ಕಾಣೋದಿಲ್ಲ, ಒಂದು ಶಕ್ತಿ ರೂಪವಾಗಿ ಕಾಣುತ್ತೆ, ಖಂಡಿತವಾಗಿಯೇ ಕಾಣುತ್ತೆ.
ಕಾಣುತ್ತೆ.
ಸಾಧಕರಿಗೆ, ಮಹಾನ್ ಭಾವರಿಗೆ, ಕೆಲವರು ಭಕ್ತರು ಕೂಡ ಕಾಣಿಸಿದೆ, ಕಾಣುತ್ತೆ ಹೊರತು ಇವನು ಮೈನ ಸ್ಪರ್ಶ ಮಾಡೋ ಅಂಥ ಶಕ್ತಿ ಆ ಭಗವಂತ ನಮ್ಮನ್ನು ಸ್ಪರ್ಶ ಮಾಡಿದ್ರೆ ಏನಾಗ್ತದೆ?
ಹ್ಞೂ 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 ಅಲ್ಲ, ನಾವು ತಡ್ಕೋತೀವ ಆ ಎನರ್ಜಿನ? ಟ್ರಾನ್ಸ್ಫರ್ ಡಬ್ಬ ಹೋಗಿ ಮುಟ್ಟಿದ್ರೆ ಹೆಂಗಿರುತ್ತೆ ಆ ಥರ ಆಗ್ಬಿಡುತ್ತಲ್ವ
ಹೋಗಲಿ, ಹಾಂ, ಏನಾಗುತ್ತೆ? ಆ ದೇವರು ನಮ್ಮ ಮೈ ಮೇಲೆ ಒಳಗಡೆ ಸೇರ್ತಿದೆ ಅಂದರೆ ಜಾಗ ಎಲ್ಲಿದೆ?
ಅಲ್ವಾ, ಸೀಗಳೋಗುತ್ತೆ,
ಒಡೆದು ಒಡೆದೋಗುತ್ತೆ, ಶೀಳೋಗುತ್ತೆ, ಹತ್ತಿ ಉರಿದೋಗುತ್ತೆ,
ಈ ದೇಹ ತಡೆಯಲ್ಲ.
ಸಾಧ್ಯವೇ ಇಲ್ಲ.
ಹ್ಞೂ ಸತ್ಯವಾದ ಮಾತು.
ಅದಕ್ಕೋಸ್ಕರ ಮೈ ಮೇಲೆ ದೇವರು ಬರ ಅಂತಕ್ಕಂಥದ್ದು ನಾವು ನಂಬೋದಿಲ್ಲ.
ಹ್ಞೂ
ಮತ್ತು ಯಾಕೆ ವಿಚಾರ ಹೇಳಿದ್ರಿ ಅಂತ ಹೇಳಿದ್ರೆ, ಋಷಿ ಮುನಿಗಳು ವೀರವಸಂತರಾಯರು ಬರ ಬರಬೇಕು, ಅವರ ದರ್ಶನ ಪಡ್ಕೊಬೇಕು ಅಂತ ಸಾವಿರಾರು ವರ್ಷಗಳಿಂದ ತಪಸ್ ಕೂತಿದ್ದಾರಂತೆ.
ಹ್ಞೂ ಹ್ಞೂ
ಅವ್ರು ಹೇಗೆ ಎದ್ದು ಬರ್ತಾರೆ? ಅವ್ರುಗಳ ಮೇಲೆ ಬೆಟ್ಟಗಳು, ಹುತ್ತಗಳು, ಹಿಮಾಲಯಗಳು ಎಲ್ಲ ಬೆಳ್ಕೊಂಡು ಕೂತಿದೆಯಂತೆ ಅವರು ತಪಸ್ಸು ಮಾಡೋ ಜಾಗಗಳಲ್ಲಿ.
ಬೆಳೆದ ಹ್ಞೂ ಹ್ಞೂ
ಅವ್ರು ಯಾವ ರೀತಿ ಎದ್ದು ಬರ್ತಾರೆ ಅಂತ ಹೇಳಿದ್ರೆ, ಈ ಜಲಪ್ರಳಯ, ನಮ್ಮ ಒಂದು ಗುರುದೇವರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡಿದ್ದಾರೆ, ಜಲಪ್ರಳಯ ಹೇಗೆ ಆಗ್ಬೋದು ಅಂತ ಒಂದು ಉದಾಹರಣೆ.
ಹ್ಞೂ ಹಾಂ ಹ್ಞೂ
ಆ ಉಲ್ಲೇಖನಗಳು ಅದೆಲ್ಲ ನಾವು ಸೂಕ್ಷ್ಮ ಗಮನಿಸಿದಾಗ ಈ ರೀತಿ ಕೂತಿರ್ತಕ್ಕಂಥ ಋಷಿ ಮುನಿಗಳಿಗೆ ದಾರಿ ಸಿಗುತ್ತೆ, ಅದು ಆಗಬೇಕು.
ಅಂದರೆ ನೀರು ಎಲ್ಲಾದರೂ ಒಂದು ಕಡೆ ತೂರ್ಕೊಂಡು ಹೋಗೋದು
ಹಿಮಾಲಯ ಪರ್ವತ ಕೋ ಕೊರಿತಿದೆ ಅಂತ ಹೇಳಿದ್ರು ಒಂದು ಕಾರ್ಯಕ್ರಮ, ಒಂದು ಗುರುದೇವರು
ಕೊರಿತಾ ಇದೆ ಕೊರಿತಾ ಇದೆ. ಹೌದು. ಈಗ ಇತ್ತೀಚಿನ ದಿನಗಳಲ್ಲಿ ಹಿಮಾಲಯದ ಸುತ್ತಮುತ್ತ ಕ್ರ್ಯಾಕ್ಗಳು ಬಿಟ್ಟಿವೆ.
ಬಿಟ್ಟಿದೆ ಅಂತ ನೋಡಿ.
ಹೌದು.
ಅದು ನಮ್ಮ ನಂದಾಚಾರ್ಯ ಸ್ವಾಮಿಗಳು ಹೇಳ್ತಿದ್ರಂತೆ ಕೂತಿದ್ದಾಗ, ಕೆಲವು ಹಿಮಾಲಯಗಳ ಪರ್ವತದಲ್ಲಿ ಕೂತಿದ್ದಾರಂತನ ವೀರವಸಂತರಾಯರು ಬರೋ ಟೈಮ್ಗೆ ಅವರೆಲ್ಲ ಎದ್ದು ಬರ್ತಾರೆ.
ಹ್ಞೂ ಹ್ಞೂ
ಹೇಗೆ ಎದ್ದು ಬರ್ತಾರೆ? ಬೆಟ್ಟ ಚೀಳ್ಕೊಂಡು ಹೋಗುತ್ತಾ ಅಥವಾ ತಳ್ಳಿಬಿಡ್ತಾರ ಸೈಡ್ಗೆ? ನಮ್ಮ ಮೇಲೆ ಏನಾದರೂ ಒಂದು ಬೆಡ್ಶೀಟ್ ಗೊಬ್ಬರ ಹಾಕೊಂಡಿದ್ರೆ ಎತ್ತಿಂಗ್ ಬಿಸಾಕ್ತಾರ ಅಂತ ನಮ್ಮ ಇದು ಒಂದು ಹೆಂಗ್ ಬೇಗ ಮಾತಾಡಬೇಕಿದ್ರೆ ಆ ರೀತಿ ಬಿಸಾ ನಾವು ಊಹೆ ಮಾಡೋದು, ಈ ರೀತಿ ಏನಾದರೂ ಬಿಸಾಕ್ಬಿಡ್ತಾರ ಅಂತ.
ಅಲ್ವಾ?
ಅದು ಆ ರೀತಿ ಬಿಸಾಕೊಂಡು ಬರಲ್ಲ ಅವರು, ತಾನಾಗೇ ಜಾಗ ಬಿಡುತ್ತೆ.
ಹಾಂ, ಭೂಮಿ. ಹ್ಞೂ.
ಅವ್ರು ಹೇಳಿದ್ರು ಗುರುದೇವರು.